ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ ಮತ್ತು ಇಂದಿನ ಸಂಚಿಕೆಗೆ ತಮಗೆಲ್ಲ ಹೃತ್ಪೂರ್ವಕ ಸ್ವಾಗತ. ವೀಕ್ಷಕರೇ, ಇವತ್ತು ನಮ್ಮೊಡನೆ ಕಲಬುರಗಿ ರಂಗಾಯಣದ ನೂತನ ನಿರ್ದೇಶಕರಾದ ಡಾಕ್ಟರ್ ಸುಜಾತಾ ಜಂಗಮಶೆಟ್ಟಿ ಅವರಿದ್ದಾರೆ. ಕರ್ನಾಟಕದ ಒಟ್ಟು ಆರು ರಂಗಾಯಣಗಳಲ್ಲಿ ಮಹಿಳಾ ನಿರ್ದೇಶಕಿಯಾಗಿ ಇರೋದು ಕಲಬುರಗಿ ರಂಗಾಯಣದಲ್ಲಿ. ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನಾಡಿನ ಸಾಂಸ್ಕೃತಿಕ ಭೂಮಿಕೆಯನ್ನ ಶ್ರೀಮಂತಗೊಳಿಸಲು ರಂಗಾಯಣ ತನ್ನದೇ ಆದಂಥ ಕೊಡುಗೆಯನ್ನ ನೀಡ್ತಾ ಇದೆ. ಸಾಂಸ್ಕೃತಿಕವಾಗಿ ಕಟ್ಟಿ ಬೆಳೆಸುವಲ್ಲಿ, ಸಾಂಸ್ಕೃತಿಕ ಮನೋಧರ್ಮವನ್ನ ಜನರಲ್ಲಿ ಮೂಡಿಸುವಲ್ಲಿ ಮತ್ತು ಹವ್ಯಾಸಿ ಮತ್ತು ವೃತ್ತಿಪರರನ್ನ ಒಂದೇ ವೇದಿಕೆಯಲ್ಲಿ ನೋಡುವಂಥ ಸೌಭಾಗ್ಯ ಇರೋದು ಅದು ರಂಗಾಯಣದ ಮೂಲಕ. ನಮ್ಮ ನಾಡಿನಲ್ಲಿರುವಂತಹ ಆರು ರಂಗಾಯಣಗಳು ಕೂಡ ಬಹಳ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದೆ. ಜಂಗಮಶೆಟ್ಟಿಯವರು ಬಹಳ ವಿಶೇಷವಾಗಿ ಬಹುಮುಖ ಪ್ರತಿಭೆಯನ್ನು ಹೊಂದಿರತಕ್ಕಂಥ ಒಬ್ಬ ಕಲಾವಿದೆ. ಹವ್ಯಾಸಿ ಕಲಾವಿದರಾಗಿ ಕೂಡ ಹೆಸರು ಮಾಡಿದವರು. ಮಾತ್ರವಲ್ಲ, Kannada ಉಪನ್ಯಾಸಕಿಯಾಗಿ, Doordarshan ಕೇಂದ್ರದ ನಿರೂಪಕಿಯಾಗಿ, ಅನೇಕ ಸಾಹಿತ್ಯ ರಚನೆ ಮಾಡಿರ್ತಕ್ಕಂಥ ಒಬ್ಬ ಬರಹಗಾರರು ಕೂಡ ಹೌದು. ಬೆಸಗರಹಳ್ಳಿ ರಾಮಣ್ಣ ಅವರ ಕಥೆಗಳ ಮೇಲೆ ಪಿ ಎಚ್ ಡಿ ಮಹಾಪ್ರಬಂಧವನ್ನು ಮಂಡಿಸಿ ಡಾಕ್ಟರೇಟ್ ಅನ್ನು ಕೂಡ ಪಡೆದಿದ್ದಾರೆ. ಕಲಬುರಗಿ ರಂಗಾಯಣ ಪ್ರಾರಂಭ ಆದ ಮೇಲೆ ಒಬ್ಬ ಮಹಿಳಾ ನಿರ್ದೇಶಕರನ್ನು ಹೊಂದಿರತಕ್ಕಂಥದ್ದು ಇದು ವಿಶೇಷನೇ. ಇವತ್ತು ಈ ನಿರ್ದೇಶಕರಾಗಿ ಅಧಿಕಾರ ಸ್ವೀಕರಿಸಿದ ನಂತರ ಅವರ ಆಲೋಚನೆಗಳು, ಅಂತರಂಗದ ಮಾತುಗಳನ್ನ ನಮ್ಮ ಜೊತೆ ಹಂಚಿಕೊಳ್ಳಲು ನಮ್ಮೊಡನಿದ್ದಾರೆ. ಸುಜಾತ ಅವರು, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಸುಜಾತ ಅವರೇ, ಈ ಒಂದು ಉತ್ತಮ ಒಂದು ಸಾಂಸ್ಕೃತಿಕವಾಗಿ ಬೆಳೆಯಬಲ್ಲಂತ ಒಂದು ಭಾಗದಲ್ಲಿ ಸಾಂಸ್ಕೃತಿಕ ಮನೋಧರ್ಮವನ್ನ ರೂಪಿಸುವಂತ ಒಂದು ವೇದಿಕೆ ಇದು ರಂಗಾಯಣ.
ಹೌದು,
ಇಂತಹ ಒಂದು ರಂಗಾಯಣಕ್ಕೆ ತಾವು ನಿರ್ದೇಶಕರಾಗಿದ್ದೀರಿ. ಎಲ್ಲ ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಧನ್ಯವಾದಗಳು.
ಇಂತಹ ಒಂದು ನಿರ್ದೇಶಕ ಸ್ಥಾನ ನಿಮಗೆ ನಿರೀಕ್ಷಿತ ಇತ್ತ ಹೇಗೆ ಅಂತ?
ಒಂದು ಸರ್ಕಾರದ ವ್ಯವಸ್ಥೆಯಲ್ಲಿ ಯಾವುದೇ ಒಂದು ಹುದ್ದೆ ನಿರೀಕ್ಷಿತವಾಗಿರೋದಿಲ್ಲ.
ಹ ಹ ಹ
ಅಲ್ಲಿ ಸರ್ಕಾರ ಸಾಮಾಜಿಕ ನ್ಯಾಯ, ಮಹಿಳಾ ನ್ಯಾಯ ಮತ್ತು ಪ್ರಾದೇಶಿಕ ನ್ಯಾಯವನ್ನು ಪಾಲಿಸಬೇಕಾಗುತ್ತೆ.
ಹ ಹ ಹೌದು.
ಹಾಗೆ ಇದು ರಂಗಾಯಣದ ನಿರ್ದೇಶಕಿಯ ಹುದ್ದೆ ಸರ್ಕಾರದ ವಿವೇಚನೆಗೆ ಬಿಟ್ಟಿದ್ದು.
ಹ
ಯಾರೇ ಆಗಲಿ ಅಪೇಕ್ಷೆ ಅಪೇಕ್ಷೆ ಪಡೋದು ಅದು ಅವರು ಮಾಡಬೇಕು ಅನ್ನೋದು ಆಗೋದಿಲ್ಲ.
ರಂಗ ಸಮಾಜದವರು ಗುರುತಿಸಬೇಕು ಇದನ್ನು.
ಹಾ, ರಂಗ ಸಮಾಜದವರ ಸಮಾಜದವರಿಂದ ಆ ಹೆಸರು ಬರಬೇಕು.
ಹಾ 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 ಮತ್ತೆ ಆ ಕ್ಷೇತ್ರದಲ್ಲಿ ಒಂದಷ್ಟು ಕೆಲಸಗಳನ್ನು ಕೂಡ ಮಾಡಿರಬೇಕು.
ಓಕೆ, ಕೆಲಸ ಮಾಡಿರ್ಬೇಕು ಖಂಡಿತ.
ಹಾ ಹಾ ನಿಮ್ಮ ಆಯ್ಕೆಗೆ ಏನು ಪ್ಲಸ್ ಪಾಯಿಂಟ್ ಅಂತ ಅಂತೀರಿ?
ಹಾ, ನಾನು ಒಂದು ಕಳೆದ ಮೂವತ್ತೈದು ವರ್ಷದಿಂದ ರಂಗಭೂಮಿಯಲ್ಲಿ ತೊಡಗಿಸ್ಕೊಂಡಿದ್ದೇನೆ.
ಹ ಅಂದ್ರೆ ರಂಗಭೂಮಿನೊಟ್ಟಿಗೆ ಒಳ್ಳೆಯ ನಂಟು, ಆ ಗಂಟನ್ನು ಈಗ ನಮ್ಮ ವೀಕ್ಷಕರಿಗಾಗಿ ಬಿಚ್ಚಿಕೊಡಿ.
ಆಮೇಲೆ ಹೌದು, ಆಮೇಲೆ ನಂತರ ನಾನು ರಂಗಸಂಗಮ ಕಲಾವೇದಿಕೆ ಅಂತ ನಂದೇ ಒಂದು ಕಲಾವೇದಿಕೆಯನ್ನು ಶುರು ಮಾಡಿದ್ದೇನೆ.
ಹಾ ಹಾ
ಆಮೇಲೆ ನಾಟಕ ಅಕಾಡೆಮಿಯ ಸದಸ್ಯಳಾಗಿದ್ದೆ, ರಂಗ ಸಮಾಜದ ಸದಸ್ಯಳಾಗಿದ್ದೆ, ಗುಬ್ಬಿ ವೀರಣ್ಣ ಪ್ರಶಸ್ತಿ ಆಯ್ಕೆ ಸಮಿತಿಯಲ್ಲೂ ಇದ್ದೆ, ಬಿ ವಿ ಕಾರಂತರ ಆಯ್ಕೆ ಸಮಿತಿಯಲ್ಲೂ ಇದ್ದೆ.
ಹ್ಮ್ ಓಹೋ
ಹಾಗೂ ಈ ರಂಗಭೂಮಿಗೆ ಸಂಬಂಧಪಟ್ಟ ಎಲ್ಲಾ ಪ್ರಶಸ್ತಿ ಪುರಸ್ಕಾರಗಳು ನನಗೆ ದೊರೆತಿವೆ.
ಹಾ
ಆ ಕಾರಣಕ್ಕೆ ಇಷ್ಟು ಅರ್ಹತೆ ಸಾಕು ಅಂತ ನನಗನ್ಸುತ್ತೆ ಒಂದು ರಂಗಾಯಣದ ನಿರ್ದೇಶಕಿಗೆ.
ಹಾ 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 ಸುಜಾತ ಅವರೇ, ಯಾವುದೇ ಒಂದು ಕ್ಷೇತ್ರಕ್ಕೆ ಬರಬೇಕಾದ್ರೆ ಒಂದಷ್ಟು ಹಿನ್ನೆಲೆಗಳು ಇರಬೇಕಾಗ್ತದೆ.
ಹ್ಮ್ ಹ್ಮ್ ಹೌದು ಹೌದು,
ಒಂದು ಕುಟುಂಬದ ಹಿನ್ನೆಲೆ, ಅವರಿಗೆ ಈ ರೀತಿಯ ಸಾಹಿತ್ಯದ ಆಸಕ್ತಿ, ನಾಟಕದ ಆಸಕ್ತಿ, ರಂಗಭೂಮಿಯ ಆಸಕ್ತಿ, ಸಂಗೀತದ ಆಸಕ್ತಿ ಬರಬೇಕಾದ್ರೆ ಕುಟುಂಬದ ಹಿನ್ನೆಲೆ ಇರಬೇಕು.
ಖಂಡಿತ. ಹ್ಮ್
ಹಾಗೇನಾದ್ರೂ ನಿಮ್ಗೆ ಒಂದು ಪ್ರೋತ್ಸಾಹ ಇತ್ತ?
ಹೌದು. ನಮ್ಮ ತಂದೆ ಸಂಗಪ್ಪ ಜಂಗಮಶೆಟ್ಟಿ ಮತ್ತು ತಾಯಿ ಸುಭದ್ರಾದೇವಿ ಸಾಹಿತ್ಯ, ರಂಗಭೂಮಿ ಮತ್ತು ಸಂಗೀತ ಇದರಲ್ಲಿ ತುಂಬಾ ಆಸಕ್ತಿ ಹೊಂದೋರು.
ಹ ಹ ಹ
ನಮ್ಮ ತಂದೆ ಸ್ವತಃ ಹಿಂದೂಸ್ತಾನಿ ಸಂಗೀತವನ್ನು ಬಲ್ಲವರಾಗಿದ್ರು.
ಓಹೋ
ನಮ್ಮ ಸೋದರತ್ತೆ ಲಕ್ಷ್ಮೀದೇವಿಯವರ ಗಂಡ ಶಾಂತರಸರು.
ಹಾ
ಅವರು ನನ್ನ ಬಾಲ್ಯದಲ್ಲಿ ಕಥೆ, ಕಾದಂಬರಿ, ನಾಟಕಗಳನ್ನು, ಪುಸ್ತಕಗಳನ್ನೆಲ್ಲ ಕೊಡ್ತಿದ್ರು.
ಓಹೋ
ಆಮೇಲೆ ಸೇಡಂ ನಮ್ಮ ತಾಯಿಯ ತವರೂರು, ನಮ್ಮ ಅಜ್ಜ.
ಹ್ಮ್
ಆ ಸೇಡಂ ಅಲ್ಲಿ ನಮ್ದು ಅಲ್ಲಿ ಹವ್ಯಾಸಿ ಗ್ರಾಮೀಣ ರಂಗಭೂಮಿಯ ನಾಟಕಗಳು ನಡೀತಿದ್ವು.
ಹ್ಮ್ ಹ್ಮ್
ನಮ್ಮ ತಾ ನಮ್ಮ ಅಜ್ಜ ರಂಗ ಪೋಷಕರಾಗಿದ್ರು.
ಓಹೋ
ಅವರೇ ಬಯಲಾಟ, ದೊಡ್ಡಾಟ ಇವನ್ನೆಲ್ಲ ಕರೆಸ್ತಿದ್ರು ಮತ್ತು ನಾಟಕಗಳು ಕೂಡ ಪ್ರೋತ್ಸಾಹ ಕೊಡ್ತಿದ್ರು.
ಹ್ಮ್ ಹ
ಅದನ್ನ ನೋಡ್ತಾ ನೋಡ್ತಾ ನಾನು ನಟಿಯಾಗಬೇಕು ಅಂತ ಆವಾಗ ನನಗೆ ಅನಿಸ್ತು.
ಓಹೋ
ಇದು ನಮ್ಮ ಕುಟುಂಬದ ಹಿನ್ನೆಲೆ.
ಅಂದ್ರೆ ನಟಿಯಾಗಬೇಕಂತ ನಿಮ್ಮ ಆಸೆ ಇತ್ತು, ಮನೆಯಿಂದಲೂ ಪ್ರೋತ್ಸಾಹ ಬೇಕಲ್ಲ.
ಹ್ಮ್ ಖಂಡಿತ.
ಅಂದ್ರೆ ನೀವು ಹೋಗ್ಬೋದು ನಾಟಕಕ್ಕೆ. ಒಂದು ಕಾಲದಲ್ಲಿ ನಾಟಕಕ್ಕೆ ಹೆಣ್ಮಕ್ಕಳು ಹೋಗುದೇ ದೂರ, ಅದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಂತೂ ಮನೆಯಿಂದ ಹೊರಗೆ ಬರೋದಿಲ್ಲ.
ಹಾ, ಹೆಣ್ಮಕ್ಳು ಹೋಗದೆ ಹಾ ಖಂಡಿತ ಬರೋದಿಲ್ಲ. ನಮ್ಮ ಮನೆಯಲ್ಲಿ ಒಂದು ಜಾತ್ಯತೀತ ವಾತಾವರಣ ಮತ್ತು ಪ್ರಗತಿಪರವಾದ ಒಂದು ವಿಚಾರಧಾರೆಯನ್ನು ಹೊಂದಿರುವಂತಹ ಕುಟುಂಬ.
ಹೇಳಿ ಕೇಳಿ ನಮ್ಮ ಶ್ರೇಷ್ಠ ಸಾಹಿತಿ ಶಾಂತರಸರ ಕುಟುಂಬ ಇದು.
ಶಾಂತರಸರು ಶಾಂತರಸರ ಕುಟುಂಬ. ಹೀಗಾಗಿ ನನ್ನ ನನ್ನ ಒಂದು ಅಂದ್ರೆ ಆ ಹವ್ಯಾಸಕ್ಕೆ ಯಾವುದೇ ಅಡೆತಡೆ ಇಲ್ಲದೆ ನನಗೆ ಪ್ರೋತ್ಸಾಹ ನಮ್ಮ ಮನೆಯಿಂದ ಸಿಕ್ತು.
ಹ ಹ ಓಹೋ ಹೋ ಹೋ ಆ ಪ್ರೋತ್ಸಾಹದ ಫಲವಾಗಿ ಇವತ್ತು ಈ ರೀತಿಯಾಗಿ ಒಂದು ಬೆಳೆದು ನಿಂತು ಇವತ್ತು ರಂಗಾಯಣದ ನಿರ್ದೇಶಕಿಯಾಗುವಷ್ಟರ ಮಟ್ಟಿಗೆ ಬೆಳೆದಿದ್ದೀರಿ.
ಹ್ಮ್ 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 ಮಟ್ಟಿಗೆ ಬೆಳೆದಿದ್ದೇನೆ.
ಸುಜಿತ್ ಅವರು ಹೇಳಿ, ಈ ನಮ್ಮ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳನ್ನ ಪ್ರತಿನಿಧಿಸ್ತಕ್ಕಂಥ ರಂಗಾಯಣದಲ್ಲಿ ಏನೇನು ವ್ಯವಸ್ಥೆಗಳಿವೆ, ಯಾವ ರೀತಿ ಅದರ ಹಿನ್ನೆಲೆ ಇದೆ, ಯಾವಾಗ ಪ್ರಾರಂಭ ಆಯಿತು ಇದು?
ಹ್ಮ್ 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 ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಂಗಾಯಣ ಪ್ರಾರಂಭ ಆಯಿತು.
ಓಹೋ
ಹಾ, ಮೂರು ಜನ ರಂಗ ನಿರ್ದೇಶಕರು ಈಗ ಆಗಿ ಹೋಗಿದ್ದಾರೆ.
ಹ್ಮ್ ಹ್ಮ್
ಈಗ ನಾಲ್ಕನೆಯವಳು ನಾನು. ಏಳು ಈ ಜಿಲ್ಲೆಗಳು ತ್ರೀ ಸೆವೆಂಟಿ ಒನ್ ಜೆ ಅಡಿಯಲ್ಲಿ ಬರುವಂಥವು.
ಹ್ಮ್ ಹೌದು.
ಇಲ್ಲಿ ರಂಗ ಚಟುವಟಿಕೆಗಳು ಸ್ವಲ್ಪ ಕಮ್ಮಿ ಇದ್ವು.
ಹಾ
ಆದ್ರೆ ಇತ್ತೀಚೆಗೆ ನೋಡಿದಾಗ ರಂಗ ಚಟುವಟಿಕೆಗಳು ಕ್ರಿಯಾಶೀಲವಾಗಿ ನಡೆದವೆ ಮತ್ತು
ರಂಗ ಚಟುವಟಿಕೆಗಳು ಕಡಿಮೆ ಇದ್ದರೂ ಕೂಡ ಕಲಾವಿದರು ಇಂಥವರೆಲ್ಲ ಬಹಳ ಮುಂಚೂಣಿಯಲ್ಲಿದ್ದದನ್ನು ಕೂಡ ನಾವು ಗಮನಿಸ್ತೇವೆ.
ಹ್ಮ್ ತುಂಬಾ ದೊಡ್ಡ ದೊಡ್ಡ ಕಲಾವಿದರು. ಇಲ್ಲಿ ಪ್ರತಿಭೆಗಳಿಗೆ ಕೊರತೆ ಇಲ್ಲ, ಪ್ರೋತ್ಸಾಹಿಸುವವರ ಕೊರತೆ ನಮ್ಮಲ್ಲಿ ಕಾಣಿಸುತ್ತೆ.
ಓ ಹಾ, ಅದೊಂದು ದೊಡ್ಡ ಕೊರತೆ.
ಹಾ, ನಮ್ಮ ರಂಗ ರಂಗಾಯಣದಲ್ಲಿ ನಮ್ಮ ಅಲ್ಲಿ ಅಲ್ಲಿರುವುದೇನು ಅಂದ್ರೆ ಒಂದು ಸಣ್ಣ ಆಡಿಟೋರಿಯಂ ಇದೆ, ಒಂದು ನೂರು ಜನರು ಕುಳಿತುಕೊಳ್ಳುವಂತ ಆಡಿಟೋರಿಯಂ ಇದೆ ಅಲ್ಲಿ.
ಹ ಹ ಹೌದು.
ಒಂದು ಬಯಲು ರಂಗಮಂದಿರ, ಅದು ಈಗ ನವೀಕರಣಗೊಳಿಸ್ಬೇಕು.
ಹ್ಮ್
ಹ್ಮ್ ಆಮೇಲೆ ನಮ್ಮದೇ ಆದ ಒಂದು ಥಿಯೇಟರ್ ಅವಶ್ಯಕತೆ ನಮ್ಗಿದೆ.
ಓಹೋ, ಒಂದು ಸುಸಜ್ಜಿತವಾದ ಥಿಯೇಟರ್ನ ಅಗತ್ಯ ಇದೆ.
ಹ್ಮ್ ಸುಸಜ್ಜಿತವಾದ ಥಿಯೇಟರ್ ನಮಗ್ ಬೇಕು
ಅಂದ್ರೆ ಈಗ ಇರುವುದು ಒಳಾಂಗಣದಲ್ಲಿ ಒಂದು ನೂರು ಜನರಿಗೆ ಆಸನ ವ್ಯವಸ್ಥೆ ಇರುವಂತದ್ದು.
ಕೂಡುವಂತ. ಹಾ ಹಾ ಒಂದು ಸಣ್ಣ ಥಿಯೇಟರ್ ಅದು.
ಹ್ಮ್ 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 ಹ್ಮ್
ಆದ್ರೆ ನಮ್ ನಾಟಕಕ್ಕೆಲ್ಲ ದೊಡ್ಡ ಥಿಯೇಟರ್ ಬೇಕು.
ಹಾ
ಈಗ ಪಂಡಿತ ರಂಗಮಂದಿರ ಆ ಥರದ ಥಿಯೇಟರ್ ನಮಗ್ ಬೇಕು.
ಹಾ ಹಾ
ಅಂತ ಥಿಯೇಟರ್ ನಮ್ದೇ ಸ್ವತಂತ್ರವಾದ್ರೆ ನಮಗೆ ತುಂಬಾ ಚಟುವಟಿಕೆಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹಾ ಹಾ ಹಾ. ಈಗ ರಂಗಾಯಣದಲ್ಲಿ ತಮ್ಮದೇ ಆದಂತ ಕಲಾವಿದರ ತಂಡ ಏನಾದ್ರೂ ಇದೆನಾ?
ಇಲ್ಲ, ಇನ್ಮೇಲೆ ನಾವು ಅವ್ರ ಕಲಾವಿದರ ತಂಡವನ್ನು ರೆಪರ್ಟರಿಯನ್ನು ನಾವು ತಗೋಬೇಕು ತಗೋಬೇಕು ಕಲಾವಿದರನ್ನು ತಗೋಬೇಕು.
ರೆಪರ್ಟರಿಯಲ್ಲಿ ಕಲಾವಿದರನ್ನು ತಗೊಳ್ಬೇಕು, ಹಾಗೆ ಅವಕಾಶಗಳಿವೆ.
ಇಲ್ಲ, ನಮ್ದು ಆಕ್ಚುಲಿ ರೆಪರ್ಟರಿ ತಂಡ, ರಂಗಾಯಣ ಅಂದ್ರೆ ರೆಪರ್ಟರಿ ತಂಡ.
ಹ್ಮ್
ನಾವು ಹದಿನಾರು ಜನ ಕಲಾವಿದರನ್ನು ಆಯ್ಕೆ ಮಾಡ್ಕೋತೀವಿ.
ಹ್ಮ್ ಓಹೋ
ಅವರಿಗೆ ನಾವು ಸಂಬಳನೂ ಕೊಡ್ತೀವಿ. ಆ, ನಾವು ಅಂದ್ರೆ ಒಂಬತ್ತು ವರ್ಷಗಳ ಹಿಂದೆ ಮೊದಲ ವರ್ಷ ಹನ್ನೆರಡು ಸಾವಿರ, ನಂತರ ಹದಿನಾಲ್ಕು ಸಾವಿರ, ಆಮೇಲೆ ಹದಿನಾರು ಸಾವಿರ, ಈ ರೀತಿ ಮೂರು ವರ್ಷದ ಅವ್ರ ಕಾಂಟ್ರಾಕ್ಟ್ ಬೇಸ್ ಮೇಲೆ ನಾವು ಕಲಾವಿದರನ್ನು ತಗೋತೀವಿ.
ಹ್ಮ್ ಹಾ
ತಗೊಂಡು ಇಬ್ಬ ಮೂರು ಜನರನ್ನು ನಾವು ತಂತ್ರಜ್ಞರನ್ನು ಆಯ್ಕೆ ಮಾಡ್ಕೋತೀವಿ.
ಓಹೋ
ಆ ಹದಿನಾರು ಜನರನ್ನು ತಗೊಂಡು ಮೂರು ನಾಟಕಗಳು ವರ್ಷದಲ್ಲಿ ನಾವು ನಾವು ತಯಾರು ಮಾಡಬೇಕು ನಮ್ಮ ರಂಗಾಯಣದ ವತಿಯಿಂದ.
ಹ್ಮ್ ಹ್ಮ್
ಆ ಮೂರೂ ನಾಟಕಗಳು ಏಳು ಜಿಲ್ಲೆಗೂ ಅಡ್ಡಾಡಬೇಕು, ಇಡೀ ಕರ್ನಾಟಕದಾದ್ಯಂತ ನಾವು ಸುತ್ತಬೇಕು, ಪ್ರದರ್ಶನವನ್ನು ಕೊಡ್ಬೇಕು.
ಪ್ರದರ್ಶನವನ್ನು ಕೊಡಬೇಕು ಅಂತ. ಅಂದ್ರೆ ಇಲ್ಲಿ ನಾಟಕಾಭ್ಯಾಸವನ್ನ ಮಾಡಿ ಒಳ್ಳೊಳ್ಳೆ ನಾಟಕಗಳನ್ನ ರಿಹರ್ಸಲ್ ಮಾಡಿ ಬಾಕಿ ಕಡೆಯಲ್ಲೆಲ್ಲ ಪ್ರದರ್ಶನ ಕೊಡಬೇಕು ಅನ್ನೋದು.
ಹ್ಮ್ ಅಂದ್ರೆ ಆ ನಾಟಕಗಳನ್ನ ನಾವೇ ಆಯ್ಕೆ ಮಾಡ್ಕೋಬೇಕು, ನಿರ್ದೇಶಕರನ್ನು ಕರೆಸ್ಬೇಕು, ತಯಾರಿ ಮಾಡಬೇಕು, ಅದು ಎಲ್ಲಾ ಕಡೆ ನಾವು ಸಂಚಾರ ಮಾಡ್ಬೇಕು.
ಹಾ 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 ಹಾ
ಇದು ಸಂಚಾರಿ ಒಂದು ರೆಪರ್ಟರಿ ಅಂದ್ರೆ ಒಂದು ನಾಟಕದ ಸಂಚಾರಿ ಒಂದು ತಂಡ ರಂಗಾಯಣ.
ತಂಡ. ಹಾ ಹಾ ತುಂಬಾ ಒಳ್ಳೇದು. ಮುಂದಿನ ದಿನಗಳಲ್ಲಿ ಅದನ್ನು ನಿರೀಕ್ಷೆ ಮಾಡಬಹುದು ನಾವು.
ಓ ಖಂಡಿತ.
ಈಗ ಈ ರೀತಿಯಾಗಿ ಒಂದು ರಂಗಭೂಮಿಗೆ ವ್ಯವಸ್ಥೆಯನ್ನ ಕಲ್ಪಿಸಿದಂತ ರಂಗಾಯಣ ಕಲಾವಿದರನ್ನು ಬೆಳೆಸ್ತದೆ, ಕಲಾ ಪೋಷಕರನ್ನು ಬೆಳೆಸ್ತದೆ, ಜೊತೆ ಜೊತೆಗೆ ನಾಟಕ ನೋಡುವ ನಾಟಕಾಸಕ್ತರನ್ನು ಕೂಡ ಬೆಳೆಸುವಂತ ಒಂದು ದೊಡ್ಡ ಕಾಯಕವನ್ನ ಮಾಡ್ತಾ ಇದೆ.
ಹ್ಮ್ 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 ಹ್ಮ್
ಈ ಕಲಬುರಗಿಯ ರಂಗಾಯಣಕ್ಕೆ ಒಂದು ಏಳು ಜಿಲ್ಲೆಯ ವ್ಯಾಪ್ತಿ ಇದೆ.
ಹ್ಮ್ ಹ್ಮ್
ಈಗ ನೀವು ನಿರ್ದೇಶಕರು, ಒಂದು ದೊಡ್ಡ ಸವಾಲು ಇದೆ ಇದನ್ನು ಮುಂದಡಿ ಮುನ್ನಡೆಸಲಿಕ್ಕೆ ಅಂತ ಏನಾದ್ರೂ ಹಾಗೆ ಇದೇನಾ?
ಹಾ, ಖಂಡಿತ ದೊಡ್ಡ ಸವಾಲೇ ಇದೆ.
ಹಾ ಹಾ ಹಾ
ಆ ಸವಾಲನ್ನು ಬಹಳ ಸ್ವೀಕಾರ ನಾನು ಮಾಡಿದ್ದೀನಿ.
ಹಾ
ಯಾಕೆಂದ್ರೆ ಇಲ್ಲಿ ರಂಗ ತಂಡಗಳು ಮತ್ತೆ ಒಳ್ಳೊಳ್ಳೆ ನಾ ನಾನು ನಿರ್ದೇಶಕರನ್ನು ಹೊರತರಬೇಕು, ಆಮೇಲೆ ಕಲಾವಿದರನ್ನು ಹೊರತರಬೇಕು.
ಹಾ ಹಾ
ಈ ಎಲ್ಲ ಗುರುತರವಾದ ಹೊಣೆ ನಮ್ಮ ರಂಗಾಯಣದ ಮೇಲಿದೆ.
ಹಾ
ಅದೇ ರೀತಿ ರಂಗಾಯಣವನ್ನು ನಾನು ರೂಪಿಸಬೇಕು ಅಂತ ಅನ್ಕೊಂಡಿದ್ದೀನಿ.
ಹ್ಮ್ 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 ಅಂದ್ರೆ ಸವಾಲುಗಳನ್ನು ಮೆಟ್ಟಿ ನಿಲ್ಲುವ ಒಂದು ಛಲ ನಿಮ್ಮದು.
ಹ್ಮ್ ಮೆಟ್ಟಿ ಇದೆ ಖಂಡಿತ.
ನನಗೆ ಬಹಳ ಕುತೂಹಲ ಆಯ್ತು, ನೀವು ಹೇಳಿದ್ರಿ ನಾನು ಹವ್ಯಾಸಿ ಕಲಾವಿದೆಯಾಗಿ ಬೆಳೆದದ್ದು.
ಹ್ಮ್ ಹ್ಮ್
ನಿಮ್ಮ ಬಗ್ಗೆ ಕೇಳಿದಾಗ ನಿರೋಬಿ ಅಂತ ಪಾತ್ರವನ್ನ ಮಾಡಿ ಈ ಭಾಗದಲ್ಲಿ ಬಹಳಷ್ಟು ಹೆಸರು ಪಡೆದದ್ದು.
ಹ್ಮ್.
ಸುಜಾತ ಜಂಗಮಶೆಟ್ಟಿಯ ಹೆಸರೇ ನಿರೋಬಿ ಆಗಿದೆ.
ಹಿನ್ನೆಲೆಯನ್ನು ಸ್ವಲ್ಪ ಹೇಳಿ, ಎಲ್ಲಿಂದ ನೀವು ನಾಟಕವನ್ನ ಪ್ರಾರಂಭ ಮಾಡಿದ್ರಿ?
ಶುರು ಮಾಡಿದೆ. ನಾನು ಆರು ಕ್ಲಾಸ್ ಇದ್ದಾಗ ಒಂದು ಕಿತ್ತೂರು ಚೆನ್ನಮ್ಮ ಅನ್ನುವ ನಾಟಕ ಮಾಡಿದೆ.
ಹಾ, ಶಾಲೆಯಲ್ಲಿ.
ಅಲ್ಲಿಂದ ನನ್ನ ಶಾಲೆಯಲ್ಲಿ ಬಸವ ಕಲ್ಯಾಣದಲ್ಲಿ ನಮ್ಮ ತಂದೆ ಇಂಜಿನಿಯರ್ ಆದ್ರಿಂದ ಅವ್ರು ಎಲ್ಲೆಲ್ಲ ಹೋಗ್ತಾರೆ ಅಲ್ಲಿ ನಾವು ವರ್ಗಾವಣೆ ಆದಲ್ಲೆಲ್ಲ ನಾವು ಹೋಗ್ತಿದ್ವಿ.
ಹಾ ಹಾ
ಆಮೇಲೆ ಸರ್ಕಾರಿ ಶಾಲೆ ನಾವೆಲ್ಲ ಓದಿದ್ದು.
ಹ್ಮ್
ಆರನೇ ಕ್ಲಾಸಲ್ಲಿ ನಾನು ಪದಾರ್ಪಣೆ ಮಾಡಿದೆ.
ಹ್ಮ್
ನಂತರ ಸಿ ಬಸವಲಿಂಗಯ್ಯನವರು ಒಂದು ನಾಟಕ ತಗೊಂಡಿದ್ರು, ಅದು ಸಮುದಾಯ ಸಂಘಟನೆಯವರಿಂದ.
ಹ ಓಹೋ, ಸಮುದಾಯದವರಿಂದ.
ನಾನು ಸಮುದಾಯ ಸಂಘಟನೆಯಿಂದಲೇ ಬಂದಿದ್ದು.
ಓಹೋ.
ಹ್ಮ್ ಆ ಅಲ್ಲಿ ಒಂದು ಈರೋಬಿ ಎನ್ನುವ ನಾಟಕ ತಗೊಂಡ್ರವರು.
ಹಾ
ಅದರಲ್ಲಿ ನನಗೆ ಆ ನಾಯಕಿಯ ಪಾತ್ರನೇ ಸಿಕ್ತು.
ಹಾ.
ತುಂಬಾ ಪ್ರಸಿದ್ಧಿಯನ್ನು ಪಡೀತು. ನೂರಾರು ಪ್ರದರ್ಶನಗಳನ್ನು ನಾವು ಮಾಡಿದೀವಿ ಮತ್ತು ಕರ್ನಾಟಕದಾದ್ಯಂತ ಹೊರ ರಾಜ್ಯಗಳಿಗೂ ಕೂಡ ಅದನ್ನು ಪ್ರದರ್ಶನ ಮಾಡಿದ್ವಿ.
ಏನು ಅಷ್ಟು ವೈಶಿಷ್ಟ್ಯ ಏನು ಇರೋಬಿಯದ್ದು?
ಈರೋಬಿ ಅಂದ್ರೆ ಒಂದು ಗೀತ ಗೀತರೂಪಕ ನಾಟಕ.
ಹ
ಅದು ಸತಿ ಪದ್ಧತಿ ಅದರ ಅದ ಅದರನ್ನು ಅದನ್ನು ಹೇಳುವ ಒಂದು ನಾಟಕ ಇತ್ತು.
ಓಹೋ ಹೋ ಹೋ.
ಹ್ಮ್ ಆ ಅದು ರಾಹು ಅವರು ಅಂದ್ರೆ ಇವರು ಹುಡುಗಿ ಸರ್ ಅವರು ಅದನ್ನ ರಂಗರೂಪ ಮಾಡಿದ್ರು.
ಹ ಹೌದು, ನಾಟಕ ರಚನೆಕಾರರಂತ ಆರ್ ಕೆ ಹುಡುಗಿ ಅವರದ್ದು.
ಆರ್ ಕೆ ಹುಡುಗಿಯವರು ರಂಗರೂಪ ಮಾಡಿದ್ರು.
ಹ್ಮ್.
ಹ್ಮ್
ಈಗ ಕಲಬುರಗಿಯ ಮಣ್ಣು ಅಂತ ಹೇಳಿದ್ರೆ ರಂಗಭೂಮಿಗೆ ಬಹಳ ಪ್ರಶಸ್ತವಾಗಿರ್ತಕ್ಕಂಥ ನೆಲ.
ಹ್ಮ್
ಇಲ್ಲಿಯ ಸಾಧ್ಯತೆ ಮತ್ತು ಸಾಧನೆ ಏನು ರಂಗಭೂಮಿಯಲ್ಲಿ?
ಈ ರಂಗಭೂಮಿ ಹೌದು, ಸಾಧ್ಯತೆ ಅಂದ್ರೆ ನೋಡಿ, ಮೊದಲು ಅಂದ್ರೆ ಹಳೆ ಮೈಸೂರಿನಲ್ಲಿ ನಡೆಯುವ ರಂಗ ಚಟುವಟಿಕೆಗಳು ನಮ್ಮಲ್ಲಿ ನಡೆಯೋದಿಲ್ಲ. ಆದ್ರೆ ಒಂದು ಕಾಲದಲ್ಲಿ ಈಗ ಮೈಂದೂರ್ಗಿ ಭಾಗ್ಯದಲ್ಲಿ ಭಾಗದಲ್ಲಿ ವೃತ್ತಿ ರಂಗಭೂಮಿ ಬಹಳ ಅದ್ಭುತವಾಗಿ ನಡೀತಾ ಇದೆ ಅಲ್ಲಿ ಮೈಂದೂರ್ಗಿಯಲ್ಲಿ.
ಹ್ಮ್ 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 ಹೌದು.
ಹ್ಮ್ ಆ ಸಾಧ್ಯತೆಗಳಿವೆ. ಮತ್ತೆ ಈಗ ನಾವೇನು ಅಂತಂದ್ರೆ ನಮ್ಮ ರಂಗ ತಂಡಗಳನ್ನು ಬೆಳೆಸ್ಬೇಕು. ಯಾವ ರೀತಿ ಅಂದ್ರೆ ನೀಸಂ ಮತ್ತು ಶಿವಸಂಚಾರ ಆ ರೀತಿಯಲ್ಲಿ ರಂಗತಂಡಗಳು ನಮ್ಮ ಹತ್ರ ಬರಬೇಕು, ಅದಕ್ಕೆ ಪೋಷಣೆ ಕೂಡ ಸಿಗಬೇಕು, ಆ ಸಾಧ್ಯತೆಗಳು ನಮ್ಮ ಹತ್ರ ಬರಬೇಕು ಅಷ್ಟೆ.
ಹಾ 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 ಹ್ಮ್ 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 ಹಾ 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 ಅಂದ್ರೆ ನೀವು ಹೇಳೋ ಪ್ರಕಾರ ವೃತ್ತಿ ರಂಗಭೂಮಿ ಮತ್ತು ಹವ್ಯಾಸಿ ರಂಗಭೂಮಿಯ ಒಂದು ಸೇತು ಬಂಧವಾಗಿ ರಂಗಾಯಣ ಕೆಲಸ ಮಾಡಿದ್ರೆ ಆ ರೀತಿ ಬೆಳೀಲಿಕ್ಕೆ ಸಾಧ್ಯತೆ ಇದೆ ಅಂತ.
ಓಕೆ. ಹ್ಮ್ ಹೌದು ಹೌದು ಹೌದು, ಬೆಳಿಬೇಕು. ಅದು ಎರಡೂ ಸೇರಿಸೇ ನಾವು ಕೆಲಸ ಮಾಡಬೇಕು.
ಹಾ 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 ಹ್ಮ್
ಆದ್ರೆ ಈಗ ವೃತ್ತಿ ರಂಗಭೂಮಿಗಾಗಿಯೇ ಒಂದು ರಂಗಾಯಣ ಅಂತ ಇದೆ, ಮಾಡಿದ್ದಾರೆ ಅವರು ಅಲ್ಲಿ.
ಹಾ ಹಾ
ಅದು ಇಡೀ ಕರ್ನಾಟಕವನ್ನು ಪ್ರತಿನಿಧಿಸುತ್ತೆ.
ಹಾ ಅಂದ್ರೆ ಈ ರಂಗಾಯಣದಲ್ಲಿ ಹವ್ಯಾಸಿ ತಂಡಗಳನ್ನ ಸ್ವಲ್ಪ ಪ್ರೋತ್ಸಾಹಿಸುವಂತದ್ದು ಮತ್ತೆ ಬೇರೆ ಬೇರೆ ನಾಟಕಗಳನ್ನ ಇಲ್ಲಿ ಕರೆತರುವಂತ ಯೋಜನೆ ಕೂಡ ಇದೆ ಅಂತ.
ವೃತ್ತಿ ರಂಗಭೂಮಿ ಇಡೀ ಕರ್ನಾಟಕ ತಂಡಗಳು. ಹಾ ಹೌದು, ಕರೆ ಅಲ್ಲ, ನಾಟಕೋತ್ಸವಗಳನ್ನು ಮಾಡ್ತೀವಿ. ಈಗ ನೋಡಿ, ನಾನು ಮನ ರಂಗದಂಗಳದಲ್ಲಿ ಮಾತುಕತೆ ಅಂತ ನಮ್ಮ ಏಳು ಜಿಲ್ಲೆಯ ಹಿರಿಯ ರಂಗ ಕಲಾವಿದರನ್ನು ಕರೆಸಿ ಅವರ ಬದುಕಿನ, ಅವರ ರಂಗಭೂಮಿ ಪಯಣದ ಬಗ್ಗೆ ಒಂದು ಇದನ್ನ ಅವರು ಅನುಭವ ಹೇಳಬೇಕು.
ಓಹೋ, ಅಂದ್ರೆ ಅಂತರಂಗದ ಮಾತು.
ನಂತರದಲ್ಲಿ ಸಂವಾದ, ನಂತರ ಸಂವಾದ, ಈ ರೀತಿ ಇಟ್ಕೊಂಡಿದ್ದೀನಿ.
ಓಹೋ, ಹಾ, ರಂಗದಂಗಳದ ಮಾತು,
ಹ್ಮ್ ರಂಗದಂಗಳದಲ್ಲಿ ಮಾತುಕತೆ ಮಾತುಕತೆ.
ಮಾತುಕತೆ ಬಹಳ ಒಳ್ಳೆಯ ಶೀರ್ಷಿಕೆ ಅಡಿ.
ಹಾ ಹಾ
ಆ, ಅದಕ್ಕಾಗಿ ಹಿರಿಯ ಕಲಾವಿದರು ಬರ್ತಾರೆ, ಹಿರಿಕಿರಿಯರ ಒಂದು ಸಮಾಗಮ ಆಗ್ತದೆ.
ಹ್ಮ್ ಹಾ ಸಮಾಗಮ ಆಗುತ್ತೆ. ಅದು ಬೇರೆಯವ್ರ ಮೇಲೆ ಪ್ರಭಾವ ಬೀರುತ್ತೆ, ಪ್ರೇರಣೆ ಆಗುತ್ತೆ.
ಹೌದು ಹೌದು.
ಈ ರೀತಿ ಈ ಹಿನ್ನೆಲೆಯಲ್ಲಿ ಹೊಸ ಚಿಗುರು.
ಹಳೆ ಬೇರು ಹೊಸ ಚಿಗುರು ಮರ ಸೊಬಗು ಅಂದಾಗೆ ಈ ರಂಗಾಯಣದ ಕಾರ್ಯಚಟುವಟಿಕೆಯಲ್ಲಿ ರಂಗಾಸಕ್ತರನ್ನು ಬೆಳೆಸಲಿಕ್ಕೆ ಆಗ್ತದೆ, ಕಿರಿಯ ಕಲಾವಿದರನ್ನು ಬೆಳೆಸಲಿಕ್ಕೆ ಆಗ್ತದೆ, ಇದೊಂದು ಕೊಂಡಿಯಾಗಿ ಕೆಲಸ ಮಾಡ್ತದೆ ಅಂತ.
ಖಂಡಿತ. ಹ್ಮ್ ಹ್ಮ್ ಕೊಂಡಿಯ ಕೆಲಸ ಮಾಡೋದು.
ಈಗ ನೀವು ಅಧಿಕಾರ ತಗೊಂಡ ಕೂಡಲೇ ಒಂದಷ್ಟು ಉತ್ತಮ ಆಲೋಚನೆಗಳನ್ನ ಹೊರಹಾಕಿದ್ದೀರಿ, ಬಹಳಷ್ಟು ಬದಲಾವಣೆಯನ್ನು ತರಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಈ ಹಿಂದಿನ ಮೂವರು ಅಧ್ಯಕ್ಷರು ಒಂದಷ್ಟು ಆಲೋಚನೆಗಳನ್ನ ಹರಿಬಿಟ್ಟು ಈ ರಂಗಾಯಣವನ್ನ, ರಂಗಾಯಣದ ರಥವನ್ನ ಇಲ್ಲಿವರೆಗೆ ತಂದು ಎಳೆದು ನಿಲ್ಲಿಸಿದ್ದಾರೆ.
ಹ್ಮ್
ಮುಂದಿನ ನಿಮ್ಮ ಪಯಣದ ಹಾದಿ ಹೇಗಿರ್ತದೆ ಸುಜಾತ ಅವರೇ?
ಅಂದ್ರೆ ಎಲ್ಲಾ ನಿರ್ದೇಶಕರಿಗೂ ಅವ್ರದೇ ಆದ ಕನಸುಗಳಿರ್ತವೆ.
ಹಾ ಹೌದು.
ಹಾಗೆ ನನ್ನ ಕನಸುಗಳು, ನನ್ನ ಆಲೋಚನೆಗಳು, ಅದ್ರ ಪ್ರಕಾರ ನಾನು ರಂಗಾಯಣವನ್ನು ರೂಪಿಸಬೇಕು ಅನ್ಕೊಂಡಿದ್ದೀನಿ.
ಹಾ ಹ್ಮ್ ಹಾ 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 ಅಂದ್ರೆ ಈಗ ನೀವು ಅಧಿಕಾರ ತಗೊಂಡ ಕೂಡಲೇ ಬಹಳ ವಿಶೇಷವಾಗಿ ಏಕವ್ಯಕ್ತಿ ಪ್ರದರ್ಶನದ ನಾಟಕಗಳನ್ನ ಪ್ರದರ್ಶನ ಮಾಡುವಂತೆ ಆಯ್ತು.
ಹ್ಮ್ ಹಾ ಹ್ಮ್ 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 ಹ್ಮ್
ಅದು ಕೂಡ ಮಹಿಳೆಯರದ್ದೇ ಏಕವ್ಯಕ್ತಿ. ಅದ್ಯಾಕೆ ಆ ರೀತಿಯ ಆಲೋಚನೆ ಅಂತ?
ಯಾಕೆಂದ್ರೆ ಸಹಜ, ನಾನು ಮಹಿಳೆ. ಮೊದಲಿಗೆ ನಾನು ಮಹಿಳಾ ಪರವಾದ ನಾಟಕೋತ್ಸವವನ್ನು ಮಾಡಿದೆ, ಮಹಿಳೆಯರಿಗೆ ಪ್ರಾಶಸ್ತ್ಯ ಕೊಡ್ತಾ. ಮುಂದಿನ ದಿನಮಾನಗಳಲ್ಲೂ ಕೂಡ ನಾನು ಮಹಿಳೆಯರಿಗೆ ಹೆಚ್ಚಿನ ಪ್ರಾಶಸ್ತ್ಯ ಆ ಕೊಡೋದು ಖಂಡಿತ. ಹ್ಮ್ ನಾವು ಆ ಒಂದು ವಾರದ ನಾಟಕೋತ್ಸವಗಳನ್ನು ಮಾಡಿದೆ, ಏಳು ದಿನ.
ಎಷ್ಟು ನಾಟಕಗಳನ್ನ ಮಾಡಿದ್ರಿ ಅದರಲ್ಲಿ? ಏಳು ದಿನ. ಓಹೋ,
ಬೇರೆ ಬೇರೆ ರಾಜ್ಯಗಳಿಂದಲೂ ಬಂದು, ಹೊರ ರಾಜ್ಯಗಳಿಂದಲೂ ಬಂದವು.
ಯಾವ್ಯಾವ ನಾಟಕಗಳು ಪ್ರದರ್ಶನ ಆದವು?
ಅಲ್ಲಿ ಇದು ಬಾಂಬೆಯಿಂದ ಒಂದು ಆ, ನಾಟಕ ಬಂತು, ಆಮೇಲೆ ಮತ್ತೆ ಮಂಡ್ಯದವರಿಂದ ಒಂದು ನಾಟಕ ಬಂತು, ಆಮೇಲೆ ಮೈಸೂರು ರಂಗಾಯಣದಿಂದ ಒಂದು ನಾಟಕವನ್ನು ತಗೊಂಡಿದ್ದೆ ಆ ನಾನು.
ಹ್ಮ್
ಆಮೇಲೆ ನಮ್ಮದೇ ಆದ ಒಂದು ಸ್ಥಳೀಯರಿಂದ ಒಂದು ನಾಟಕಗಳನ್ನು ತಗೊಂಡೆ.
ಹಾ,
ಈ ರೀತಿ ಬೇರೆ ಬೇರೆ ಭಾಗದಿಂದ ನಾಟಕಗಳು ಬಂದವು.
ಅಂದ್ರೆ ಸ್ಥಳೀಯವಾಗಿ ಮತ್ತು ಹೊರಗಿನವರು ಎಲ್ಲ ಕಲಾವಿದರನ್ನೊಂದು ಸಮಾಗಮ ಮಾಡುವಂತ ಒಂದು ಶುಭಾರಂಭ ಆಗಿದೆ ಅಂದ್ರೆ.
ಹೊರಗಿನ ಹಾ ಮಾಡ್ಕು ಮಾಡುವಂತ ಶುಭಾರಂಭ ಆಗಿದೆ. ಇನ್ನೊಂದು ಅಂದ್ರೆ ಆ ಏಳು ಜಿಲ್ಲೆಯ ನಮ್ಮ ಏಳು ಜಿಲ್ಲೆಯ ಮಹಿಳೆಯರನ್ನು ಕರೆದು ಅತಿಥಿಗಳನ್ನಾಗಿ ಮಾಡದೆ. ಆ ರಂಗ ವೇದಿಕೆಯಲ್ಲಿ ಯಾವ ಪುರುಷರೂ ಇರಲಿಲ್ಲ. ಅಲ್ಲಿ ನಿರೂಪಕರು ಮಹಿಳೆಯರು, ಅತಿಥಿಗಳು ಮಹಿಳೆಯರು ಮತ್ತು ನಾಟಕವು ಮಹಿಳೆಯರದೇ ಏಕವ್ಯಕ್ತಿ ಪ್ರದರ್ಶನ. ಅದು ಒಂದು, ಅದರಿಂದ ನಾನು ಶುರು ಮಾಡಿದೆ ನನ್ನ ರಂಗ ಪಯಣ
ಅಂದ್ರೆ ಶುಭಾರ ರಂಗಪಯಣದ ಶುಭಾರಂಭ ಮಹಿಳೆಯರಿಂದಲೇ ಆಗಿದೆ ಅಂತ.
ಮಹಿಳೆಯರಿಂದಲೇ ಆಗಿದೆ.
ಮಹಿಳಾ ಅಧ್ಯಕ್ಷರಾಗಿರೋ ನಿರ್ದೇ ಮಹಿಳಾ ನಿರ್ದೇಶಕರಾಗಿರೋದ್ರಿಂದ ಇದು ಒಂದು ಮಹಿಳಾ ಪಾರಮ್ಯ ಇದ್ರೂ ಕೂಡ ಅದು ತಪ್ಪಲ್ಲ ಅಂತ ಅಲ್ವಾ?
ಇಲ್ಲ, ಹೌದು,
ಅಂದ್ರೆ ಮಹಿಳೆಯರಿಂದಲೆಲ್ಲ ಎಲ್ಲರನ್ನು ಸೇರಿಸಿಕೊಂಡು ಲಿಂಗ ಭೇದ ಇಲ್ಲದೆ ನಾಟಕಗಳನ್ನ ಆಗ್ತದೆ ಅಂತ.
ಎಲ್ಲರನ್ನೂ ಸೇರಿಸ್ಕೊಳ್ಳೋದು ಇಲ್ಲ ಇಲ್ಲ ಎಲ್ಲರನ್ನೂ ಮುಂದಿನ ಭಾಗದಲ್ಲಿ ಎಲ್ಲರನ್ನು ಸೇರಿಸ್ಕೋಬೇಕು. ಮಹಿಳೆ ಆದ್ರಿಂದ ಮೊದಲು ಮಹಿಳಾ ನಾಟಕದೊಂದಿಗೆ ನಾನು ಪ್ರಾರಂಭ ಮಾಡಿದೆ.
ಆ ಸುಜಾತ ಅವರು, ಒಂದು ರಂಗಾಯಣವನ್ನ ನಡೆಸಬೇಕಾದ್ರೆ ಸಾಕಷ್ಟು ವ್ಯವಸ್ಥೆಗಳು ಬೇಕು, ಸಂಪನ್ಮೂಲ ಬೇಕು, ಆ ಸವಲತ್ತುಗಳು ಬೇಕು, ಮೂಲಭೂತ ಸೌಲಭ್ಯಗಳ ಅಗತ್ಯ ಇದೆ.
ಹ್ಮ್ ಹೌದು. ಹೌದು. ಹೌದು, ಖಂಡಿತ. ಹೌದು ಹೌದು.
ಆ ಹಿನ್ನೆಲೆಯೊಳಗೆ ಕಲಬುರಗಿಯ ರಂಗಾಯಣಕ್ಕೆ ಏನೇನು ಸೌಲಭ್ಯಗಳು ಬೇಕಾಗ್ತದೆ ಮತ್ತೆ ನಮ್ಮಲ್ಲಿರುವಂತ ಸೌಲಭ್ಯಗಳು ಏನು ಅಂತ?
ಹ್ಮ್ ಹೌದು, ನಮ್ಮಲ್ಲಿ ಅದೇ ಹೇಳಿದ್ನಲ್ಲ ನಿಮ್ಗೊಂದು ಸಣ್ಣ ಒಂದು ನೂರು ಜನರು ಕೂಡುವಂತ ಒಂದು ರಂಗಮಂದಿರ ಆಡಿಟೋರಿಯಂ ಇದೆ.
ಹ್ಮ್ ಹ್ಮ್
ನಮ್ಮದೇ ಆದ ಒಂದು ರಂಗಮಂದಿರ ಅಂದ್ರೆ ಬಯಲು ರಂಗಮಂದಿರ ಇದೆ, ಅದಕ್ಕೆ ಆಧುನೀಕರಣಗೊಳಿಸಬೇಕು.
ಹ್ಮ್ ಹ್ಮ್
ಜೊತೆಗೆ ನಮ್ಮ ರೆಪರ್ಟ್ಗೆ ಏನೂ ಇಲ್ಲ ಅಂದ್ರೆ ಒಂದು ಕೋಟಿ ಬಜೆಟ್ ನಮ್ಗೆ ಬೇಕು.
ಹ್ಮ್ ಒಂದು ಕೋಟಿ
ಹ್ಮ್ ಕೋಟಿ. ಯಾಕೆ ಅಂತೀರಾ? ಅದರಲ್ಲಿ ಕಲಾವಿದರ ಒಂದು ಸಂಬಳ, ನಿರ್ದೇಶಕರ ಸಂಬಳ, ಆಮೇಲೆ ಜೊತೆಗೆ ಸಿಬ್ಬಂದಿಗಳ ಸಂಬಳ ಅದರಲ್ಲೇ ಇನ್ಕ್ಲೂಡ್ ಆಗುತ್ತೆ.
ಹಾ
ಅದರ ಜೊತೆಗೆ ನಾವು ರಂಗ ಚಟುವಟಿಕೆಗಳನ್ನು ಮಾಡಬೇಕು.
ಹಾ
ಒಂದು ನಾಟಕ ತಯಾರು ಮಾಡಬೇಕಾದ್ರೆ ಕನಿಷ್ಠ ಪಕ್ಷ ನಮ್ಮ ಮೂರರಿಂದ ನಾಲ್ಕು ಲಕ್ಷ ಬೇಕು.
ಓಹೋ.
ಹಾಗೆ ಪ್ರತಿ ವರ್ಷ ನಾವು ಮೂರು ನಾಟಕಗಳನ್ನು ಮಾಡಬೇಕು.
ಹ್ಮ್ ಮೂರು ನಾಟಕಗಳು
ಮೂರು ನಾಟಕಗಳು ನಾಟಕಗಳನ್ನು ಮಾಡಿ ಅದನ್ನ ಜಿಲ್ಲೆಯಾದ್ಯಂತ, ಅಂದ್ರೆ ಏಳು ಜಿಲ್ಲೆಗಳು ಮತ್ತು ಕರ್ನಾಟಕದಾದ್ಯಂತ ನಾವು ಸಂಚರಿಸಬೇಕು.
ಹ್ಮ್
ಇದು ಅಲ್ಲದೆ ನಾವು ಬೇರೆ ರಂಗ ಚಟುವಟಿಕೆಗಳಿದೆ, ರಂಗದಂಗಳದಲ್ಲಿ ಮಾತುಕತೆ ಆಗಿರ್ಬೋದು, ನಾಟಕೋತ್ಸವಗಳಾಗಿರ್ಬೋದು, ಮುಂದೆ ಎಲ್ಲೆಲ್ಲ ಯಾರ್ಯಾರು ನಮ್ಮ ಜೊತೆ ಕೈ ಜೋಡಿಸ್ತಾರೆ ರಂಗ ಅಂದ್ರೆ ಸಂಘ ಸಂಘಟನೆಗಳು, ಅವ್ರಿಗೆ ನಾವು ನಮ್ಮ ಪ್ರಾಯೋಜನೆಯನ್ನು ಕೊಡ್ಬೇಕಾಗತ್ತೆ ಬೇರೆ ಬೇರೆ ಇದಕ್ಕೆ.
ಹ್ಮ್ ಹ್ಮ್ ಹೌದು ಹೌದು.
ಅಂದ್ರೆ ಇಡೀ ಒಂದು ಏಳು ಜಿಲ್ಲೆಯಲ್ಲಿಯೂ ರಂಗ ಚಟುವಟಿಕೆಗಳನ್ನು ತಾಲೂಕಾ, ಗ್ರಾಮ ಪಂಚಾಯತಿ, ಹೋಬಳಿವರೆಗೂ ತಗೊಂಡು ಹೋಗ್ಬೇಕು ಅನ್ನೋದು ನನ್ನ ಆಸೆ.
ಹ್ಮ್ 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 ಅಂದ್ರೆ ರಂಗಾಯಣ ಕೇವಲ ಕಲಬುರಗಿಗೆ ಸೀಮಿತ ಆಗಬಾರ್ದು, ಏಳು ಜಿಲ್ಲೆಗಳ ಹೋಬಳಿ ಮಟ್ಟಕ್ಕೂ ವಿಸ್ತರಣೆ.
ಹ್ಮ್ ಮಾತ್ರ ಸೀಮಿತ ಅಲ್ಲ. ಹೌದು ಹೌದು, ಇದು ರಂಗಾಯಣ ಕಲಬುರಗಿ ವಿಭಾಗದಲ್ಲಿರೋದ್ರಿಂದ ಕಲಬುರಗಿ ರಂಗಾಯಣ ಅಂತ ಹೆಸರಿರಬಹುದು, ಆದರೆ ಅದು ಏಳು ಜಿಲ್ಲೆಗೆ ಸಂಬಂಧಪಟ್ಟ ರಂಗಾಯಣ.
ಹಾ
ಏಳು ಜಿಲ್ಲೆಗೂ ಸಮಾನವಾದ ಪ್ರಾಶಸ್ತ್ಯ ನನ್ನ ಅವಧಿಯಲ್ಲಿ ನಾನು ಕೊಡ್ತೀನಿ.
ಹಾ. ಇನ್ನೊಂದು ಬಹಳ ಪ್ರಮುಖವಾಗಿ ಸುಜಾತ ಜಂಗಮಶೆಟ್ಟಿಯವರೇ, ನಮ್ಮ ಕಲಬುರಗಿ ರಂಗಾಯಣದ ವಿಶೇಷತೆ ಏನು ಅಂದ್ರೆ ಇದು ಗಡಿ ಪ್ರದೇಶ, ಬಹುಭಾಷಾ ಸಂಗಮದ ಭೂಮಿ ಇದು.
ಹ್ಮ್ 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 ಹೌದು ಹೌದು
ಮತ್ತೆ ಒಂದು ರೀತಿಯಲ್ಲಿ ವಿಭಿನ್ನವಾಗಿರ್ತಕ್ಕಂಥ ಒಂದು ಭೌಗೋಳಿಕವಾಗಿ ವಿಭಿನ್ನವಾಗಿರ್ತಕ್ಕಂಥ ಪ್ರದೇಶ.
ಹೌದು ಹೌದು
ಇಲ್ಲಿ ಸಾಂಸ್ಕೃತಿಕವನ್ನ ಸಾಂಸ್ಕೃತಿಕವಾಗಿ ಒಂದು ಉನ್ನತೀಕರಿಸಲು ಅಥವಾ ಮನೋಧರ್ಮವನ್ನು ರೂಢಿಸಲು ಬಹುಭಾಷೆಗಳಿಗೂ ಕೂಡ ಬಹಳ ಪ್ರಾಮುಖ್ಯತೆಯನ್ನು ಕೊಡಬೇಕಾಗ್ತದೆ.
ಹ್ಮ್ ಹೌದು ಹೌದು. ಈಗ ನಮ್ಮ ಗಡಿ ಅಂದ್ರೆ ಮರಾಠಿ ಬರುತ್ತೆ.
ಉರ್ದು.
ಮರಾಠಿ ರಂಗಭೂಮಿ ಇಷ್ಟು ಸಮೃದ್ಧವಾಗಿದೆ, ಅಲ್ಲಿ ನಾವು ಕೊಡುಕೊಳ್ಳುವಿಕೆಯನ್ನು ಮಾಡಬೇಕು ಖಂಡಿತ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಈ ಕಡೆ ಆಂಧ್ರ ಮತ್ತು ತೆಲುಗು ಬಾರ್ಡರ್ ಅಲ್ಲಿ ಅಲ್ಲಿ ಕೂಡ ನಾವು ಏನ್ ಸಿಗುತ್ತೆ ಅಲ್ಲಿ ನಾನು ಸ್ವೀಕರಿಸ್ತೀನಿ, ಅದು ತಗೊಳ್ತೀನಿ.
ಹ್ಮ್ ಹ್ಮ್ ಹಾ ಹ್ಮ್
ಜೊತೆಗೆ ಈಗ ಬೆಳಗಲಿ ವೀರಣ್ಣನವರು ತಮ್ಮ ತೊಗಲು ಬೊಂಬೆ ಅಭಿ ಇದು ಆಟವನ್ನು ಅಭಿವೃದ್ಧಿಪಡಿಸಿದ್ರು, ಅದು ತೆಲುಗುವಿನ ಪ್ರಭಾವದಿಂದ, ತೆಲಂಗಾಣದ ಪ್ರಭಾವದಿಂದ.
ಹ್ಮ್ ಓಹೋ. ಹಾ
ಹ ಈಗ ನಾನು ಒಂದು ಗಾಂಧಿ ಜಯಂತಿಯ ಪ್ರಯುಕ್ತ ಇಪ್ಪತ್ತೇಳರಂದು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀನಿ. ಅದರಲ್ಲಿ ಬೆಳಗಲಿ ವೀರಣ್ಣನವರ ಮಗನ ಒಂದು ಗಾಂಧಿಯ ನಾಟಕ ತೊಗಲು ಬೊಂಬೆ ಆಟ ನಾನು ಅಲ್ಲಿ ಪ್ರದರ್ಶನ ಮಾಡಲಿಕ್ಕೆ ಇಟ್ಟಿದ್ದೀನಿ.
ಹಾ ಓಹೋ ಹೋ.
ಹ್ಮ್ ನಲವತ್ತೈದು ನಿಮಿಷದ ಒಂದು ಪ್ರದರ್ಶನ ಅದು.
ಅಂದ್ರೆ ಈ ಭಾಗ ಉರ್ದು, ಮರಾಠಿ, ಹಿಂದಿ ಈ ಬಹುಭಾಷೆಗಳ ಪ್ರಭಾವ ಇರುವ ಕಾರಣ ಅದನ್ನು ಕೂಡ ಒಳಪಡಿಸುವಂತೆ ನಾಟಕಗಳನ್ನ.
ಹ್ಮ್ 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 ಖಂಡಿತ ಒಳಪಡಿಸುವಂತೆ ಏನೇನ್ ಸಿಗುತ್ತೆ ನಾವು ಕೊಡಕೊಳ್ಳುವಿಕೆ ಮಾಡ್ಕೋಬೇಕು, ಆಮೇಲೆ ನಾವು ಸ್ವೀಕರಿಸಬೇಕು, ಅವರಲ್ಲಿ ನಾವು ನಮ್ಮ ರಂಗಭೂಮಿ ಹೋಗ್ಬೇಕು, ಅವರ ರಂಗಭೂಮಿ ನಮ್ ನಮ್ಮ ಹತ್ರ ಬರಬೇಕು, ಈ ರೀತಿ ನಾನು ಮಾಡ್ಬೇಕು ಅಂತ ನನ್ನ ಇಚ್ಛೆ.
ಹ ಹ್ಮ್ ಹಾ.
ಹ್ಮ್
ಈಗ ಬಹಳ ಮುಖ್ಯವಾಗಿ ನಾವೊಂದು ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಂದ್ರೆ, ಏನೇ ಮಾಡಿದ್ರು ಕೂಡ ಇವತ್ತು ಸಿನಿಮಾ ಮಂದಿರಗಳಿಗೆ ಸಿನಿಮಾ ಪ್ರೇಕ್ಷಕರು ಹೋಗ್ತಾ ಇಲ್ಲ, ನಿಮ್ಮ ಈ ರೀತಿಯ ರಂಗಭೂಮಿಗೆ ಸಂಬಂಧಪಟ್ಟಂತೆ ನಾಟಕ ನೋಡಲು ಜನ ಬರ್ತಾ ಇಲ್ಲ ಅನ್ನೋದು ಕೂಡ ಒಂದು ಕೊರಗು ಇದೆ.
ಹ್ಮ್ ಖಂಡಿತ. ಹ್ಮ್
ಈ ಸಾಂಸ್ಕೃತಿಕವಾಗಿ ಇದು ದೊಡ್ಡ ಆಘಾತಕಾರಿಯಾದಂಥ ವಿಷಯ.
ಹ್ಮ್
ಈ ಪ್ರೇಕ್ಷಕರಿಗೆ ನಾಟಕ ನೋಡುವಂತೆ ಮಾಡಬೇಕಾದ್ರೆ ನೀವು ಏನು ಸಲಹೆ ಕೊಡ್ತೀರಿ ಮತ್ತೆ ಅವರಿಗೆ ಏನು ಯಾವ ರೀತಿಯ ಒಂದು ಮಾರ್ಗದರ್ಶನವನ್ನು ಕೊಡ್ತೀರಿ?
ಹ್ಮ್ ಆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಪ್ರೇಕ್ಷಕರ ಕೊರತೆ ನಮ್ಮ ಹತ್ರ ಇಲ್ಲ.
ಹಾ ಹಾ
ಅದು ಏಕೆ ಅಂದ್ರೆ ನಾನು ರಂಗಸಂಗಮ ಕಲಾವೇದಿಕೆಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ದೀನಿ, ಅದು ತಾವೂ ನೋಡಿದಿರಿ.
ಹೌದು, ಇಲ್ಲ, ಹೌದು.
ಪ್ರೇಕ್ಷಕರ ಕೊರತೆ ಅಲ್ಲಿಲ್ಲ. ಅದೇನಾದ್ರೂ ಪ್ರೇಕ್ಷಕರ ಕೊರತೆ ಇದ್ರೆ ಬೆಂಗಳೂರು ಮೈಸೂರು ಕಡೆ, ನಮ್ ಕಡೆ ಇಲ್ಲ.
ಹ್ಮ್ ಹ್ಮ್
ಒಳ್ಳೇದನ್ನು ಕೊಟ್ರೆ ಎಲ್ಲಾ ಜನರು ಬರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಒಳ್ಳೊಳ್ಳೆ ನಾಟಕಗಳು, ಒಳ್ಳೊಳ್ಳೆ ನಾವು ರಂಗಭೂಮಿ ಚಟುವಟಿಕೆ ನಡೆಸಿದ್ರೆ ಖಂಡಿತವಾಗ್ಲೂ ಪ್ರೇಕ್ಷಕರ ಕೊರತೆ ನಮ್ಮ ಹತ್ರ ಇಲ್ಲ, ಅವ್ರು ಬಂದೇ ಬರ್ತಾರೆ.
ಸುಜಾತ ಅವರ, ಒಂದು ಬಹಳ ಮುಖ್ಯವಾಗಿ ನಾಟಕದಲ್ಲಿ ವಿವಿಧ ಆಯಾಮಗಳಿವೆ.
ಹ್ಮ್
ಅದು ಬೀದಿ ನಾಟಕ, ವಠಾರ ನಾಟಕ, ವ್ಯಾಗನ್ ಡ್ರಾಮಾ, ಇಂತಹ ಅನೇಕ ನಾಟಕಗಳನ್ನ ಅಥವಾ ಲಾರಿಯ ಮೇಲೆ ನಾಟಕಗಳನ್ನ ಮಾಡಿ ಪ್ರದರ್ಶನ ಮಾಡಿದ್ದು ಕೂಡ ಇದೆ.
ಹ್ಮ್ ಹೌದು, ಎಸ್. ಹ್ಮ್ ಹ್ಮ್
ಹಾಗೆ ರಂಗಾಯಣ ಮುಂದಿನ ದಿನಗಳಲ್ಲಿ ಏಳು ಜಿಲ್ಲೆಗಳಲ್ಲಿ ಸಂಚಾರದ ರೂಪದಲ್ಲಿ ಹೋಗುವಾಗ ಈ ರೀತಿಯ ಹೊಸ ಆಯಾಮಗಳಲ್ಲಿ ನಾಟಕ ಪ್ರದರ್ಶನ ಮಾಡುವಂತ ಅವಕಾಶ ಇದೆ.
ಹ್ಮ್ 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 ಆ ಅದನ್ನೆಲ್ಲ ನಾನು ಗಮನಿಸಿದ್ದೇನೆ. ನನ್ನ ಸಾಧ್ಯತೆಗಳು ಏನು ಅಂತ, ರಂಗಾಯಣದ ಸಾಧ್ಯತೆಗಳು ಏನಂತ ನೋಡ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಅದನ್ನೆಲ್ಲ ನಾನು ಅಳವಡಿಸ್ಕೋತೀನಿ. ನನ್ನ ಸಾಧ್ಯತೆಗಳನ್ನು ನೋಡ್ಕೊಂಡು,
ಎಲ್ಲ ಅವಕಾಶಗಳು, ಸಂಪನ್ಮೂಲ ಸೌಲಭ್ಯವನ್ನು.
ಹಾ ಸಂಪನ್ಮೂಲ ಸೌಲಭ್ಯಗಳನ್ನು ನೋಡ್ಕೊಂಡು ನಾನು ಮಾಡ್ಬೇಕಾಗತ್ತೆ. ನನ್ಗೆ ಎಷ್ಟು ಸಾಧ್ಯತೆಗಳು ನನ್ಗೆ ಆಗುತ್ತೆ, ರಂಗಾಯಣದಿಂದ ಏನ್ ಮಾಡಕ್ ಸಾಧ್ಯ ಆಗುತ್ತೆ ಅದನ್ನ ನಾನು ಮಾಡ್ತೀನಿ. ಹ್ಮ್
ಈಗ ನಮಗೆ ಬಹಳ ಮುಖ್ಯವಾಗಿ ಕಲಾವಿದರಿಗೆ ಇನ್ನೊಂದು ಕೊರತೆ ಏನು ಅಂತ ಹೇಳಿದ್ರೆ, ಒಳ್ಳೆಯ ನಾಟಕಗಳು, ಉತ್ತಮ ನಾಟಕಗಳು ಸಿಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಬಿ ವಿ ಕಾರಂತರದ್ದಾಗಿರ್ಬೋದು, ಬೇರೆ ಬೇರೆ ಕ ಹಿರಿಯ ನಿರ್ದೇಶಕರು, ರಚನೆಕಾರರ ನಾಟಕಗಳನ್ನೇ ನಾವು ಮತ್ತೆ ಮತ್ತೆ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಯುವ ಈಗಿನ ದಿನಮಾನದಲ್ಲಿ ಇತ್ತೀಚೆಗೆ ನಾಟಕ ರಚನೆಕಾರರ ಒಂದು ಕೊರತೆ ಅಂತ ಇದೇನ ಹೇಗೆ?
ಹ್ಮ್ ಹ್ಮ್ ಆ ನಾಟಕ ರಚನೆಕಾರರ ಕೊರತೆ ಇಲ್ಲ. ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ, ನಾವು ಹಳೆಯ ಹಿರಿಯ ನಾಟಕಕಾರರ ನಾಟಕಗಳನ್ನೇ ನಿರ್ದೇಶನ ಮಾಡ್ತಾ ಇದ್ದೀವಿ.
ಹ್ಮ್
ಹ್ಮ್ ಮಹಿಳಾ ನಾಟಕಕಾರ್ತಿಯರು ಸ್ವಲ್ಪ ಕಮ್ಮಿ ಬರ್ತಾ ಇದ್ದಾರೆ.
ಹ್ಮ್
ಹ್ಮ್ ಮಹಿಳಾ ನಾಟಕಕಾರ್ತಿಯರು ಬರಬೇಕು ಮತ್ತು ಈಗ ಯಂಗ್ಸ್ಟರ್ ಬೇರೆ ಬೇರೆ ಪ್ರದೇಶದ ಪುರುಷ ನಾಟಕಕಾರರು ಇಲ್ಲ.
ಹ್ಮ್
ಆ ನಿಟ್ಟಿನಲ್ಲಿ ನಾಟಕ ರಚನಾ ಶಿಬಿರವನ್ನು ಕೂಡ ನಾನು ಆಯೋಜನೆ ಮಾಡ್ತೀನಿ.
ಓಹೋ ಹೋ ಹೋ.
ಹ್ಮ್ ಅವರಿಂದ ಬಂದ ನಾಟಕಗಳನ್ನು ನಾನು ಆಮೇಲೆ ನಂತರದ ದಿನಗಳಲ್ಲಿ ಪ್ರದರ್ಶನ ಮಾಡುವ ಒಂದು ನನ್ನ ಕನಸಿದೆ.
ಹ್ಮ್ ಈಗ ಒಂದು ರಂಗಾಯಣ ಕೇವಲ ಒಂದು ಆಡಳಿತಾತ್ಮಕವಾಗಿ ನಿರ್ದೇಶಕರು, ಆಡಳಿತದ ಸಂಬಂಧಪಟ್ಟವರು ಮಾತ್ರ ಒಳಗೊಳ್ಳುವುದಲ್ಲ, ಇದು ಸರ್ವರ ಸಹಭಾಗಿತ್ವ ಕೂಡ ಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್
ಯಾವಾಗಲೂ ಇನ್ಕ್ಲೂಸಿವ್ ಗ್ರೋತ್ ಅಂತೇವೆ, ಸಹಭಾಗಿತ್ವದೊಂದಿಗೆ ಬೆಳವಣಿಗೆ ಹೊಂದಬೇಕು.
ಹೌದು. ಹ್ಮ್ ಹೌದು.
ಹಾಗೆ ಈ ರಂಗಾಯಣವನ್ನ ಈ ವೃತ್ತಿ ರಂಗಭೂಮಿಯವರು, ಹವ್ಯಾಸಿ ರಂಗಭೂಮಿಯವರು ಅಥವಾ ನಾಟಕ ರಚನೆ ಇವರೆಲ್ಲ ಒಳಗೊಳ್ಳುವಂತೆ ಮಾಡಬೇಕಾದ್ರೆ ಏನ್ ಆಲೋಚನೆಯನ್ನು ಇಟ್ಕೊಂಡಿದ್ದೀರಿ?
ಹ್ಮ್ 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 ಅವ್ರನ್ನೆಲ್ಲ ಒಳಗೊಳ್ಳಬೇಕು ಅನ್ನುವ ಮಾಡಿದ್ರೆ ಈ ವೃತ್ತಿ ರಂಗಭೂಮಿ ಇದೆ, ಅವರ ನಾಟಕೋತ್ಸವಗಳನ್ನು ನಾವು ಆಯೋಜನೆ ಮಾಡೋದು, ಮತ್ತೆ ವೃತ್ತಿ ರಂಗಭೂಮಿಯ ನಾಟಕಗಳ ರಚನಾ ಶಿಬಿರಗಳನ್ನು.
ಹ ಹ
ಯಾಕಂದ್ರೆ ಈಗ ವೃತ್ತಿ ರಂಗಭೂಮಿಯ ರಂಗಾಯಣ ಇರೋದ್ರಿಂದ ನಾನು ಹವ್ಯಾಸಿ ಕಡೆ ಹೆಚ್ಚಿನ ನನ್ನ ಗಮನ ಕೊಡಬೇಕಾಗತ್ತೆ.
ಹ ಹೌದೌದು, ಬೇರೆನೇ ಇದೆ.
ಯಾಕಂದ್ರೆ ವೃತ್ತಿ ರಂಗಭೂಮಿ ನಾಟಕ ಇದೆ, ಅದು ರಂಗಾಯಣ ಇದೆ.
ಹೌದು ಹೌದು.
ನಾನು ನಮ್ಮ ಹವ್ಯಾಸಿ ರಂಗಭೂಮಿಯ ಒಂದು ನಾಟಕ ರಚನಾ ಶಿಬಿರ ಆಗಿರಬಹುದು, ಆಮೇಲೆ ನಾಟಕ ಪ್ರದರ್ಶನಗಳಾಗಿರಬಹುದು.
ಹ್ಮ್
ಮುಂದಿನ ದಿನಮಾನಗಳಲ್ಲಿ ನಾನು ನಾನು ಹೇಳೋದು ನನ್ನ ಆಲೋಚನೆ ಅಂದ್ರೆ ಬುದ್ಧ, ಬಸವ, ಅಂಬೇಡ್ಕರ್ ಈ ಮೂರು ಜನರ ನಾಟಕಗಳನ್ನ ಮಾಡಿಸಿ ಹೋಬಳಿವರೆಗೂ ಎಲ್ಲ ಕಡೆ ನಾನು ಪಸರಿಸಬೇಕು ಅನ್ಕೊಂಡಿನಿ.
ಹ್ಮ್
ಅಕ್ಷರದವ್ವ ನಮ್ಮ ಸಾವಿತ್ರಿಬಾಯಿ ಫುಲೆ ಅವರ ನಾಟಕ ಆಗಿರ್ಬೋದು, ಅವನ್ನೆಲ್ಲ ತೆಗೆದುಕೊಂಡು ನಾನು ಹೋಬಳಿವರೆಗೂ ಹೋಗಿ ಅವೇರ್ನೆಸ್ ಮೂಡಿಸ್ಬೇಕು.
ಹ್ಮ್ ಓಹೋ
ನಾನು ಒಂದ್ ಮಾತು ಹೇಳ್ತೀನಿ, ನಾವು ಈಗ ರಾಮಾಯಣ ಮಹಾಭಾರತ ಅನ್ನುವ ಒಂದು ಮಹಾ ಗ್ರಂಥಗಳು ನಮ್ಮ ಹಳ್ಳಿಯ ಜನರ ಬಾಯಿಗಳಲ್ಲಿ ಬರುವಂತ ಹೆಂಗಾಯ್ತು?
ಹಾ,
ಅಲ್ಲಿ ಒಂದು ಟಿವಿ ಇರ್ಲಿಲ್ಲ, ಮಾಧ್ಯಮ, ಪೇಪರ್ ಹೋಗ್ತಿರ್ಲಿಲ್ಲ, ಮತ್ತೆ ಹಳ್ಳಿಯವರು ಹೇಗ್ ಮುಟ್ಟಿದ್ವು?
ಹೌದು ಹೌದು, ಹ್ಮ್,
ಅದು ಮುಟ್ಟಿದ್ದು ರಂಗಭೂಮಿಯಿಂದ.
ಹಾ,
ರಂಗಭೂಮಿಗೆ ಆ ಶಕ್ತಿ ಇದೆ.
ಹೌದು,
ಯಾಕಂದ್ರೆ ದೊಡ್ಡಾಟ, ಬಯಲಾಟ, ಪಾರಿಜಾತ, ಕೃಷ್ಣ ಪಾರಿಜಾತ, ಇದರಿಂದ ಅಲ್ಲಿ ಮನೆ ಮನೆಗೆ ನಮ್ಮ ರಂಗಭೂಮಿ ಹೋಯ್ತು.
ಹಾ,
ಮಹಾಭಾರತ ಮತ್ತು ರಾಮಾಯಣ ಇಷ್ಟೊಂದು ಪ್ರಸಿದ್ಧಿ ಆಯಿತು.
ಖಂಡಿತ. ಯಾಕಂದ್ರೆ
ಹ್ಮ್ ಆ ರೀತಿ ಬುದ್ಧ, ಬಸವ, ಅಂಬೇಡ್ಕರ್, ಈ ನಮ್ಮ ಫುಲೆ ಆಗಿರ್ಬೋದು, ಇಂಥ ಮಹನೀಯರ ನಾಟಕಗಳನ್ನು ಪ್ರದರ್ಶನ ಮಾಡೋದ್ರಿಂದ ಅದರ ಪ್ರಭಾವ, ಅವ್ರ ಬಗ್ಗೆ ಪರಿಚಯ ಒಂದು ಆ ರೀತಿ ನಾನು ಬೆಳೆಸ್ಬೇಕು ಅಂತ ನನ್ನ ಆಸೆ.
ಬಹಳ ಸತ್ಯವಾದ ಮಾತು. ಯಾಕಂದ್ರೆ ರಂಗಭೂಮಿ ಅಷ್ಟು ಪ್ರಬಲವಾಗಿ ಕೃಷ್ಣ ಪಾರಿಜಾತ ಆಗಿರ್ಬೋದು, ರಂಗಭೂಮಿಯ ಬೇರೆ ಬೇರೆ ನಾಟಕಗಳು, ಪೌರಾಣಿಕ ನಾಟಕಗಳು ಬಹಳ ಕಡೆ ಪ್ರದರ್ಶನ, ಹಳ್ಳಿ ಹಳ್ಳಿಗಳಲ್ಲಿ ಪ್ರದರ್ಶನಗೊಂಡು ಇವತ್ತು ಜನರಲ್ಲಿ ಆ ಪೌರಾಣಿಕದ ಎಲ್ಲ ಕಥೆಗಳು ಕೂಡ ಅವರ ಮನದಲ್ಲಿ ಇದೆ, ಬೈಹಾರ್ಟ್ ಇದೆ, ಒಂದು ಕಂಠಪಾಠವಾಗಿದೆ ಅಂತ ಹೇಳ್ಕೊಂಡು.
ಹ್ಮ್ ಹೌದು. ಹ್ಮ್ ಹೌದು ಹೌದು ಹೌದು. ಹ್ಮ್ ಬಹಟ್ ಬಹಟ್ ಆಗ್ಬಿಟ್ಟಿದೆ, ಕಂಠಪಾಠವಾಗಿದೆ ಸರ್.
ಮತ್ತೆ ಉತ್ತರ ಕರ್ನಾಟಕದಲ್ಲಿ ಈ ಒಂದು ವೃತ್ತಿ ರಂಗಭೂಮಿಯ ಸೇವೆ ಬಹಳ ದೊಡ್ಡದು, ತುಂಬಾ ತಂಡಗಳು ಕೂಡ ಇವೆ.
ಬಾ ತುಂಬಾ ದೊಡ್ಡದು ಅದು, ತುಂಬಾ ತಂಡಗಳು.
ಗುಬ್ಬಿ ವೀರಣ್ಣ ನಾಟಕ ಅದು ತವರು ಮನೆ.
ಬಳ್ಳಾರಿಯಲ್ಲಿ ನೋಡಿ, ಬಳ್ಳಾರಿ ಅಂತೂ ತವರು ಮನೆ, ಅದು ತವರು ಮನೆಯಲ್ಲಿ.
ಆ ನೆಲೆಯಲ್ಲಿ ಕೂಡ ನಾವು ಆಲೋಚನೆ ಮಾಡಲಿಕ್ಕೆ ರಂಗಭೂಮಿ ಬಹಳಷ್ಟು ಪ್ರಶಸ್ತವಾಗಿರ್ತಕ್ಕಂಥ ಕ್ಷೇತ್ರ ಅಂತ ಹೇಳ್ಕೊಂಡು.
ಹ್ಮ್ ಹೌದು, ಖಂಡಿತ ಕ್ಷೇತ್ರ.
ಈಗ ತಾವು ನೋಡ್ತಿದ್ದ ಹಾಗೆ ಆ ಈ ಭಾಗದಲ್ಲಿ ನಾಟಕಗಳ ಪ್ರದರ್ಶನ ಹೇಗೆ ಆಗ್ತಾ ಇದೆ ರಂಗಾಯಣವನ್ನ ಬಿಟ್ಟು?
ಹ್ಮ್ ಹ್ಮ್ ನಾಟಕ. ಹಾ, ಇತ್ತೀಚೆಗೆ ಒಂದು ಯಂಗ್ಸ್ಟರ್ಸ್ ಅಂದ್ರೆ ಯುವಕರು ರಂಗತಂಡಗಳನ್ನು ಕಟ್ಕೊಂಡು ಕ್ರಿಯಾಶೀಲವಾಗಿ ರಂಗಗಳು, ರಂಗಭೂಮಿ ಮತ್ತು ನಾಟಕಗಳನ್ನು ಪ್ರದರ್ಶನ ಆಗ್ತಾ ಇವೆ. ಮೊದಲು ನಮ್ಮ ಕಾಲದಲ್ಲಿ ಆ ನಾಟಕ ತಂಡಗಳಿರ್ಲಿಲ್ಲ.
ಹಾ
ಈಗ ನಾವು ನಾನು ನಾಟಕ ಮಾಡುವಾಗ ಒಂದಷ್ಟು ಅವಕಾಶಗಳು ನಾಟಕ ಮಾಡೋದು ನನ್ಗೆ ಸಿಕ್ತು.
ಹ್ಮ್
ಅವಕಾಶ ಸಿಗದೇ ಇದ್ದಾಗ ನಾನು ಬೆಂಗಳೂರಿಗೆ ಹೋದಾಗೆಲ್ಲ ರಂಗಶಂಕರ ಆಗಿರ್ಬೋದು ಅಥವಾ ರವೀಂದ್ರ ಕಲಾಕ್ಷೇತ್ರದಲ್ಲಿ ನೋಡುವ ನಾಟಕಗಳ ವಿಮರ್ಶೆ ಬರೀಲಿಕ್ಕೆ ಶುರು ಮಾಡಿದೆ.
ಹಾ ಹಾ ಬರವಣಿಗೆ ಶುರು ಮಾಡಿ.
ಅಂದ್ರೆ ರಂಗಭೂಮಿ ಬಗ್ಗೆ ಬರವಣಿಗೆ ಶುರು ಮಾಡಿದೆ. ಆ ಅದರಿಂದ ನನಗೊಂದು ಸಾಹಿತ್ಯ ಅಕಾಡೆಮಿಯ ಮೊದಲ ಪುಸ್ತಕಕ್ಕೆ ಅವಾರ್ಡ್ ಸಿಕ್ತು ನನಗೆ ನನಗೆ ಹಾ ಇದು ಆಗಿದ್ದು ಕೂಡ ರಂಗಭೂಮಿ ನಮ್ಮತ್ರ ಹೆಚ್ಚಿನ ಅವಕಾಶಗಳು ಸಿಗದೇ ಇದ್ದಾಗ ನಾನು ಬರವಣಿಗೆಗೆ ಶುರು ಮಾಡಿಕೊಂಡೆ.
ಹಾ, ಹೌದು ಹೌದು ಹೌದು. ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರ ಪೂರ್ವದಲ್ಲಿ ಈ ರಂಗಾಯಣ ಇಲ್ಲದೆ ಇರುವಾಗ ಈ ರೀತಿಯ ತಂಡಗಳು, ಈ ರೀತಿಯ ಸಂಘ ಸಂಸ್ಥೆಗಳೇ ಅದು ಆ ಕೆಲಸವನ್ನು ಮಾಡಿದ್ದು.
ಹ್ಮ್ ಇರುವಾಗ ಆ ಕೆಲಸಗಳನ್ನು ಮಾಡ್ತಿದ್ವು.
ಸುಜಾತ ಅವರು, ನೀವು ಒಳ್ಳೆ ಸಂಘ ಇದು ರಂಗಭೂಮಿಗೆ ಒಬ್ಬಳು ಪರಿಚಾರಕಿಯಾಗಿ ಕೂಡ ಒಳ್ಳೆ ಕೆಲಸ ಮಾಡಿದವರು, ಸಂಘಟಕರಾಗಿ ಕೆಲಸ ಮಾಡಿದವರು.
ಹೌದು. ಹ್ಮ್
ನೀವು ಅನೇಕ ಪ್ರಶಸ್ತಿಗಳನ್ನು ಕೊಡುವುದು, ರಂಗಭೂಮಿಯ ಕಲಾವಿದರನ್ನು, ನಿರ್ದೇಶಕರನ್ನು ಬೆಳೆಸುವಂತ ಕೆಲಸವನ್ನು ಕೂಡ ಮಾಡಿದ್ದೀರಿ.
ಹ್ಮ್ ಹೌದು. ಈಗ ನಾನು ನಾನು ರಂಗಸಂಗಮ ಕಲಾವೇದಿಕೆ ಅಂತ ನನ್ನದೇ ಒಂದು ಆ ರಂಗ ಒಂದು ಕಲಾವೇದಿಕೆಯನ್ನು ಮಾಡ್ಕೊಂಡಿದ್ದೀನಿ. ಅದ್ರ ಅಡಿಯೊಳಗೆ ನಾನು ಆ ನಾಟಕೋತ್ಸವಗಳನ್ನು ಮಾಡ್ತೀನಿ, ಚರ್ಚೆ, ಸಂವಾದ, ಆಮೇಲೆ ಸಾಹಿತ್ಯಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ನಮ್ಮ ತಂದೆ ತಾಯಿ ಹೆಸರಲ್ಲಿ ನಾನು ರಂಗಭೂಮಿಗೆ, ಅಂದ್ರೆ ವೃತ್ತಿ ರಂಗಭೂಮಿಗೆ ಒಬ್ರು ಮತ್ತು ಆ ಹವ್ಯಾಸಿ ರಂಗಭೂಮಿಗೆ ಒಬ್ರು ನಾನು ಅವಾರ್ಡನ್ನು ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್, ತುಂಬಾ ಒಳ್ಳೇದು ಸುಜಾತ ಅವರೇ.
ಹ್ಮ್ ಹ್ಮ್
ಈ ರೀತಿಯ ಸಂಘಟನೆಗಳು, ಸಂಘಗಳು ರಂಗಭೂಮಿ ಮೇಲೆ ಆಸಕ್ತಿ ಇಟ್ಟುಕೊಂಡು ಸಾಂಸ್ಕೃತಿಕವಾಗಿ ಕಟ್ಟಿ ಬೆಳೆಸುವಂತ ಕಾಯಕ ನಿಜಕ್ಕೂ ಪ್ರಶಂಸನೀಯವಾಗಿರ್ತಕ್ಕಂಥದ್ದು. ಮಾತ್ರವಲ್ಲ, ಮುಂದಿನ ದಿನಗಳಲ್ಲಿ ಅದು ಹೆಚ್ಚೆಚ್ಚು ನಡೆದಾಗ ಸಾಂಸ್ಕೃತಿಕವಾಗಿ ಬೆಳಿಲಿಕ್ಕೆ ಕೂಡ ಸಾಧ್ಯ ಇದೆ.
ಹ್ಮ್ ಹ್ಮ್
ಕರ್ನಾಟಕ ಇವತ್ತು ಹೆಸರಾಯಿತು, ಕರ್ನಾಟಕ ಐವತ್ತನೇ ವರ್ಷದ ಸಂಭ್ರಮದಲ್ಲಿದೆ.
ಹೌದು,
ಆ ನೆಲೆಯಲ್ಲಿ ಏನಾದರೂ ರಂಗಾಯಣ ಆಲೋಚನೆ ಮಾಡಿದ ಹೊಸ ಹೊಸ ನಾಟಕಗಳನ್ನ ಏನಾದ್ರು ಮಾಡಿ
ಈಗ ನಾವೆಲ್ಲ ಅದನ್ನೇ ಬ್ಯಾನರ್ ಇಟ್ಕೊಂಡೇ ನಾವು ಕೆಲಸ ಮಾಡ್ತಾ ಇದ್ದೀವಿ. ಐವತ್ತು ವರ್ಷದ ಆ ನೆಲೆಯಲ್ಲಿ ನಾವು ಕೆಲಸ ಮಾಡ್ತಾ ಇರೋದು.
ಆ ನೆಲೆಯಲ್ಲಿ ಹೆಸರಾದ ಒಬ್ಬ ಅಧ್ಯಕ್ಷನಿಗೆ ಅಥವಾ ನಿರ್ದೇಶಕರಿಗೆ ಒಮ್ಮೊಮ್ಮೆ ಕೆಲವೊಂದು ಆಲೋಚನೆಗಳಿರ್ತವೆ. ನನ್ನ ಅವಧಿಯಲ್ಲಿ ಇಂಥದ್ದು ಆಗ್ಲೇಬೇಕು, ನಾನು ನನ್ನ ಅವಧಿಯಲ್ಲಿ ಇಂಥ ಕೆಲಸವನ್ನು ಮಾಡಿಯೇ ತೀರಿಸ್ತೇನೆ ಅಂತ.
ಹ್ಮ್ ಹ್ಮ್ ಹೌದು.
ಹಾಗೇನಾದ್ರೂ ನೀವು ಒಂದು ದೂರದೃಷ್ಟಿಯನ್ನು ಇಟ್ಕೊಂಡಿದ್ದೀರಾ?
ನಾನು ಈಗ ಬೆಂಗಳೂರ ಮೈಸೂರು ರಂಗಾಯಣದಲ್ಲಿ ಮಲೆಗಳಲ್ಲಿ ಮದುಮಗಳು ಅಂತ ಒಂದು ಮೇಘ ನಾಟಕ ಆಯ್ತು.
ಹೌದು.
ಆಮೇಲೆ ಪರ್ವ ಅನ್ನುವ ಒಂದು ನಾಟಕ ಆಯ್ತು.
ಹಾ,
ಧಾರವಾಡ ರಂಗಾಯಣದಲ್ಲಿ ಕಿತ್ತೂರು ಚೆನ್ನಮ್ಮ ಅನ್ನುವ ಒಂದು ಮೇಘ ನಾಟಕ ಆಯ್ತು. ಆ ರೀತಿ ಬಸವಣ್ಣನ ನಾಟಕ ಇಲ್ಲಿ ಈ ಭಾಗದಲ್ಲಿ ಈ ನೆಲದಲ್ಲಿ ಮೇಘ ನಾಟಕ ಮಾಡಬೇಕು ಅನ್ನೋದು ನನ್ನ ಆಸೆ.
ಓಹೋ, ನಿಮ್ಮ ಅವಧಿಯಲ್ಲಿ ಅದನ್ನು ನಿರೀಕ್ಷೆ ಮಾಡೋದು
ಹ್ಮ್ ನಮ್ಮ ಅವಧಿಯಲ್ಲಿ ನಿರೀಕ್ಷೆ ಮಾಡ್ತಾ ಇದ್ದೀನಿ. ಬಟ್ ನಮ್ಮ ನಮ್ಮ ರಂಗಾಯಣದ ಸಂಪನ್ಮೂಲಗಳು ಅವೆಲ್ಲ ಅವನ್ನೆಲ್ಲ ನೋಡಿ ಅದನ್ನ ಮಾಡ್ಬೇಕಾಗತ್ತೆ.
ತುಂಬಾ ಒಳ್ಳೇದು. ಯಾಕಂದ್ರೆ ದೃಷ್ಟಿ ಬದಲಾದ್ರೆ ಸೃಷ್ಟಿ ಬದಲಾಗ್ತದೆ ಅನ್ನೋ ಒಂದು ಮಾತು ಇದೆ.
ಹ್ಮ್ ಹ್ಮ್
ಯಾವುದೇ ಒಂದು ಒಳ್ಳೆಯ ದೃಷ್ಟಿ ಇದ್ದಾಗ ಅನೇಕ ಸೃಷ್ಟಿಗಳು ಮೂಡ್ತವೆ ಅಂತ.
ಹ್ಮ್ ಹ್ಮ್ ಇನ್ನೊಂದು ವಿಷಯ, ನಮ್ಮ ರಂಗಾಯಣ ಆ ಅಂದ್ರೆ ಹೋಬಳಿವರೆಗೂ ಮುಟ್ಟಬೇಕು ಅನ್ನೋದು ನನ್ನ ಕನಸು.
ಆ ಹಾ ಬಹಳ ಒಳ್ಳೇದು.
ಹ್ಮ್ ಹ್ಮ್
ಯಾಕಂದ್ರೆ ಒಂದು ಕೇಂದ್ರೀಕೃತವಾಗಬಾರ್ದು, ಅದು ಎಲ್ಲ ಕಡೆಗಳು ಪಸರಿಸಿಕೊಂಡು.
ಹೌದು ಹೌದು, ಬರೀ ಜಿಲ್ಲೆ ತಾಲೂಕು ಮಟ್ಟಕ್ಕೆ ಹೋಗ್ಬಾರ್ದು, ಹೋಬಳಿ ಮಟ್ಟಕ್ಕೆ ಹೋಗ್ಬೇಕು ಅನ್ನೋದು ನನ್ನ ಕನಸು, ನನ್ನ ಆಸೆ.
ಖಂಡಿತವಾಗಿ ಕಲಾಸಕ್ತರು, ರಂಗಭೂಮಿಯಲ್ಲಿ ಆಸಕ್ತಿ ಉಳ್ಳವರೆಲ್ಲ ನಿಮ್ಮನ್ನು ಸ್ವಾಗತಿಸ್ತಾರೆ. ರಂಗಭೂ ರಂಗಾಯಣದ ಕೆಲಸಕ್ಕೆ ತುಂಬಾ ನೆರವನ್ನ, ಪ್ರೋತ್ಸಾಹವನ್ನ ಕೈ ಜೋಡಿಸ್ತಾರೆ ಅನ್ನೋದು ಕೂಡ ನಮ್ಮ ನಿರೀಕ್ಷೆ.
ಕೈ ಜೋಡಿಸ್ತಾ ಇದ್ದೆ.
ತುಂಬಾ ಒಳ್ಳೇದು ಸುಜಾತ ಜಂಗಮಶೆಟ್ಟಿ ಅವರೇ.
ಹ್ಮ್
ಅವಧಿಯಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡಬೇಕು.
ಹ್ಮ್
ಕರ್ನಾಟಕದಲ್ಲಿ ಕಲಬುರಗಿ ರಂಗಾಯಣವನ್ನ ಒಂದು ಮಾದರಿ ರಂಗಾಯಣವನ್ನಾಗಿ ಮಾಡಬೇಕು.
ಮಾದರಿ ರಂಗಾಯಣನ್ನಾಗಿ ಮಾಡ್ಬೇಕು.
ಮತ್ತೆ ಒಂದು ರೀತಿಯ ಹೊಸ ಆಲೋಚನೆಗಳು, ಹೊಸ ದೃಷ್ಟಿಕೋನದೊಂದಿಗೆ ಈ ರಂಗಾಯಣವನ್ನ ಬೆಳೆಸಬೇಕು ಅನ್ನುವ ಆಲೋಚನೆ ನೀವು ಇಟ್ಟಿದ್ದೀರಿ.
ಹ್ಮ್
ಖಂಡಿತವಾಗಿ ನಿಮಗೆ ಯಶಸ್ಸು ಸಿಗಲಿ. ಎಲ್ಲ ರಂಗಾಸಕ್ತರು, ಸಾಂಸ್ಕೃತಿಕ ಕ್ಷೇತ್ರದ ಎಲ್ಲರೂ ಕೂಡ ನಿಮ್ಮೊಂದಿಗೆ ಕೈ ಜೋಡಿಸ್ತಾರೆ. ಇಷ್ಟು ಹೊತ್ತಿನ ತನಕ ರಂಗಾಯಣದ ನೂತನ ನಿರ್ದೇಶಕರಾಗಿ ತಮ್ಮ ಅನುಭವಗಳನ್ನು, ಅಂತರಾಳದ ಮಾತುಗಳನ್ನು ನಮ್ಮೊಂದಿಗೆ ಹಂಚಿಕೊಂಡದಕ್ಕಾಗಿ ನಮ್ಮೆಲ್ಲ ವೀಕ್ಷಕರ ಪರವಾಗಿ ನಿಮಗೆ ಹೃತ್ಪೂರ್ವಕ ವಂದನೆಗಳು. ನಮಸ್ಕಾರ.
ನಮಸ್ಕಾರ.
ಆತ್ಮೀಯ ವೀಕ್ಷಕರೇ, ಇದು ಇಂದಿನ ಸಂಚಿಕೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ಎಲ್ಲರಿಗೂ ನಮಸ್ಕಾರ.
ಕೆಎಸ್ಪಿಎಲ್ ಇದು ಕರ್ನಾಟಕದ ಕ್ರಿಕೆಟ್ ಸಮರ. ಇಂದಿನ ಪಂದ್ಯ ಕಲಬುರ್ಗಿ ಕ್ಷತ್ರಿಯಾಸ್ ವರ್ಸಸ್ ಯಾದಗಿರಿ ಯೋಧಾಸ್. ಇಂದು ಸಂಜೆ ಐದು ಗಂಟೆಗೆ ನಿಮ್ಮ Chandana Vahini ಯಲ್ಲಿ.
ಕೃಷಿ ದರ್ಶನ ಕಾರ್ಯಕ್ರಮ ಇದೇ ನವೆಂಬರ್ ಹದಿನಾರು ಶನಿವಾರ.